ಶ್ರೀ ಗುರುಭ್ಯೋ ನಮಃ. ವಿಜಯದಾಸರು ಕಾಶಿಲಿ ನಿನ್ನೆ ಗಂಗೆ ಪೂಜೆ ಮಾಡಿದ್ರ ಬಗ್ಗೆ ಕೇಳಿದ್ವಿ ಅಲ್ವಾ? ಕಾಶಿಲಿ ಗಂಗೆ ಪೂಜೆ ಆದಮೇಲೆ ಅವರು ಮತ್ತೆ ವಾಪಸ್ ಹೊರಟು ಬರ್ತಾ ವಿಜಯದಾಸರು ಮಂತ್ರಾಲಯಕ್ಕೆ ಬರ್ತಾರೆ. ಮಂತ್ರಾಲಯದಲ್ಲಿ ಕೂಡ ತುಂಬ ಘಟನೆಗಳು ನಡೆಯುತ್ತೆ. That we will see it tomorrow. Mantralaya ಆದಮೇಲೆ ಆ್ಯಸ್ ಯೂಶುವಲ್ ಎವ್ರಿ ಇಯರ್ ಅವರು ಗೋವಿಂದನ ಹತ್ರ ಹೋಗ್ತಾ ಇದ್ರಲ್ಲ, ಅದೇ ರೀತಿ ತಿರುಪತಿಗೆ ಕೂಡ ಬರ್ತಾರೆ. ತಿರುಪತಿ ಆದಮೇಲೆ ಪುರಂದರದಾಸರ ಆರಾಧನೆನ ಪ್ರತಿ ವರ್ಷ ಅವರು ಹಂಪಿಲಿ, ಹಂಪಿಯಲ್ಲಿದ್ದಾಗ ಸುಮಾರೆಲ್ಲ ನಾನು ಹೇಳಿದ್ದೆ ಪಾಸ್ಟ್ ಟೈಮ್ಸ್, ಆ ತಿರು ಹರೇ ರಾಮಕಂದ ಹಂಪಿಲೇನೆ ಪುರಂದರದಾಸರ ಆರಾಧನೆನ ಅತ್ಯಂತ ವಿಜೃಂಭಣೆಯಿಂದ ಬರೀ ಮೂರು ದಿನ ಅಲ್ಲ, ಏಳೆಂಟು ದಿನಗಳ ತನಕ ಅವರು ಮಾಡೋದು ರೂಢಿ ಅವ್ರಿಗೆ.
Hare Rama ma'am.
ಅದೇ ರೀತಿ ಆ ವರ್ಷ ಕೂಡ ಅವ್ರು ಏನ್ ಮಾಡ್ತಾರೆ, ಹಂಪಿಗೆ ಬರ್ತಾರೆ ಪುರಂದರದಾಸರ ಆರಾಧನೆ ಮಾಡೋದಕ್ಕೆ ಅಂತ. ಅಲ್ಲಿ ಬರೀ ಆರಾಧನೆ ಅಂದ್ರೆ ಊಟ ಅಂತ ಅಲ್ಲ, ಜ್ಞಾನ ಸತ್ರ ಅಂತ ಕರೀತಾರೆ. ಥ್ರೂ ಔಟ್ the day ಒಂದಲ್ಲ ಒಂದೇನಾದ್ರೂ ಪ್ರವಚನಗಳನ್ನ ಅವ್ರು ಏರ್ಪಾಟ್ ಮಾಡ್ತಾ ಇರ್ತಾರೆ. ಅಂದ್ರೆ ಬಂದಿರೋ ಜನ ಭಗವಂತನ ಮೇಲೆ ಜ್ಞಾನವನ್ನ ಸಂಪಾದನೆ ಮಾಡ್ಕೊಂಡ್ಲಿ. ಆ ಜ್ಞಾನ ಸಂಪಾದನೆ ಮಾಡ್ಕೊಳೋದ್ರಿಂದ ಏನಾಗತ್ತೆ, ನಮ್ಮ ಪುಣ್ಯಗಳು ಹೆಚ್ಚಾಗತ್ತೆ, ಪಾಪ ಕಡಿಮೆ ಆಗತ್ತೆ. ಅದಕ್ಕೆ ಜ್ಞಾನ ಸತ್ರ ಅಂತ ಕರೀತಾರೆ. ಅನ್ನ ಸತ್ರ ಅಂದ್ರೆ ತುಂಬಾ ಪುಷ್ಕಳವಾಗಿ ಭೋಜನ ಥ್ರೂ ಔಟ್ the day. ಅದೇ ತರ ಜ್ಞಾನ ಸತ್ರ ಅಂದ್ರೆ ತುಂಬಾ ತಲೆಗೆ ಒಳ್ಳೆ ಊಟ. ಆ ರೀತಿ ಥ್ರೂ ಔಟ್ the day ಅವ್ರು ಪ್ಲಾನ್ ಮಾಡಿರ್ತಾರೆ. ಆ ರೀತಿ ಎಂಟತ್ತು ದಿನದ ಕಾರ್ಯಕ್ರಮ ಪುರಂದರದಾಸರ ಆರಾಧನೆ ವಿಜಯದಾಸರು ಹಂಪಿಲಿ ನಡೆಸೋದು ಪ್ರತಿ ವರ್ಷ. ಆ ರೀತಿ ಮಾಡಬೇಕಾದ್ರೆ ದಾಸರ ಆರಾಧನೆ ಶುರು ಮಾಡ್ತಾರೆ, ಪುರಂದರದಾಸರ ಆರಾಧನೆ. ಆಗ ಆರಾಧನೆ ಮಾಡಬೇಕಾದ್ರೆ ಉಪನ್ಯಾಸ ಆಗುತ್ತೆ. ಮತ್ತೆ ನಾನು ಅವತ್ತೇ ನಿನ್ನೆ ಹೇಳ್ದಂಗೆ ವಾಕ್ ವಾಕ್ಯಾರ್ಥಗಳು ಅಂದ್ರೆ ಒಬ್ರದು ಇನ್ನೊಬ್ರದು ಏನಾದ್ರೂ ಡಿಫ್ರೆನ್ಸ್ ಇದ್ರೆ ಒಪಿನಿಯನ್ ಅಲ್ಲಿ ಅವ್ರು ಡಿಬೇಟ್ ಮಾಡಿ ಒಂದು ಕಾಮನ್ ಕನ್ಕ್ಲೂಷನ್ಗೆ ಬರ್ತಾರೆ. ಆ ರೀತಿ ಇದ್ರ ಬಗ್ಗೆ ಎಲ್ಲ ಡಿಸ್ಕಷನ್ಸ್ ನಡೀತಾ ಇರುತ್ತೆ. ಇದೆಲ್ಲ ಆಗಿ ಆಲ್ಮೋಸ್ಟ್ ಒಂದು ಎಂಟು ದಿನ ಆಗೋಗಿದೆ. May be another two days ಉಳಿದಿರ್ಬೋದು. Ten days ಆರಾಧನೆ ಅವರು ಪ್ರತಿ ವರ್ಷ ನಡೆಸೋದು. ಆಗ ಕೊನೆಯ ದಿವಸದಲ್ಲಿ ಇನ್ನೇನು ನಿಯರ್ ಟು ಎಂಡ್ ಅನ್ನೋ ಟೈಮಲ್ಲಿ ವಿಜಯದಾಸರು ಚಕ್ರತೀರ್ಥಕ್ಕೆ ಬರ್ತಾರೆ. ಚಕ್ರತೀರ್ಥ ಅಂತ ನಾನು ಪ್ಲೇಸ್ ಹೇಳಿದ್ದೆ. ಚಕ್ರತೀರ್ಥದಲ್ಲಿ ವ್ಯಾಸರಾಜರು ಸ್ನಾನ ಮಾಡಿ ಅವರು ದಂಡ, ಸನ್ಯಾಸಿಗಳ ದಂಡ ಇಟ್ಕೊಂಡಿರ್ತಾರಲ್ಲ ಕೋಲು, ಅದರಿಂದ ದಂಡ ಸ್ನಾನ ಅಂತ ಮಾಡಿಸ್ತಾರೆ. ಆ ದಂಡನ ದಂಡದಿಂದ ಪ್ರೋಕ್ಷಣೆ ಮಾಡ್ತಾರೆ ನೀರನ್ನ. ಅದನ್ನೆಲ್ಲ ಮಾಡಿಸ್ಬೇಕಾದ್ರೆ ಗುರು ಮಧ್ವಪತಿ ಅಟೆಂಡ್ ಮಾಡ್ತಾ ಇದ್ರು. ಇದನ್ನೆಲ್ಲ ಮಾತಾಡಿದ್ವಿ ಹಿಂದಿನ ಎಪಿಸೋಡಲ್ಲಿ. ಅದೇ ರೀತಿ ವಿಜಯದಾಸರು his daily routine program ತರ ಚಕ್ರತೀರ್ಥಕ್ಕೆ ಬರ್ತಾರೆ ಸ್ನಾನ ಮಾಡಬೇಕು ಅಂತ. ಇನ್ನೇನ್ ಚಕ್ರತೀರ್ಥದ ಹತ್ರ ಹೋಗ್ಬೇಕಾದ್ರೆ ತುಂಬಾ ಲೈಟಾಗಿ ನಿಧಾನಕ್ಕೆ ವೆರಿ ಸಾಫ್ಟ್ ವಾಯ್ಸ್ ಒಂದು ಕೇಳಿಸ್ತಾ ಇರತ್ತಂತೆ ಒಂದು ಹೆಂಗಸಿಂದು. ಇವ್ರು ಏನು ಅಂತ ಗೊತ್ತಾಗಲ್ಲ, ಸ್ವಲ್ಪ ಹತ್ರಕ್ಕೆ ಹೋಗ್ತಾರೆ ಸರಿಯಾಗಿ ಕೇಳಿಸ್ಕೊಳ್ಳೋಣ ಅಂತ. ಆಗ ಅಲ್ಲಿ ಏನು ಅಂದ್ರೆ ಬೆಳ್ಳಂಬೆಳಿಗ್ಗೆ ಫೋರ್ ಓ ಕ್ಲಾಕ್ ಆಯ್ತಾ, ನಾಲ್ಕು ಗಂಟೆ ಅಷ್ಟೊತ್ತಿಗೆ ಯಾರೂ ಇರಲ್ಲ, ಕತ್ಲು ಬೇರೆ. ಕೃಷ್ಣ ಪಕ್ಷ ಅಂದ್ರೆ ಹುಣ್ಣಿಮೆ ಆದ್ಮೇಲಿಂದ ನೆಕ್ಸ್ಟ್ ಡೇ ಕೃಷ್ಣ ಪಕ್ಷ. ಯಾಕೆ ಹುಣ್ಣಿಮೆ ಆದಾಗ್ಲಿಂದ ಚಂದ್ರ ಕಡಿಮೆ ಆಗ್ತಾ ಬರ್ತಾನೆ, ಕಡಿಮೆ ಆಗಿ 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 ಅಮಾವಾಸ್ಯೆ ಟೈಮ್ಗೆ ಝೀರೋ ಅಲ್ವಾ? ಅಂದ್ರೆ ಅವಾಗ ಕತ್ಲು ಕೂಡ, ಸ್ಟ್ರೀಟ್ ಲೈಟ್ ಏನು ಇರ್ತಾ ಇರ್ಲಿಲ್ಲ ಅಲ್ಲ. ಸೊ ಹಾಗಾಗಿ ಕೃಷ್ಣ ಪಕ್ಷದಲ್ಲಿ ಅವ್ರಿಗೆ ಅಷ್ಟು ಕ್ಲೀನಾಗಿ ಕಾಣ್ತಾನೂ ಇಲ್ಲ ಏನ್ ನಡೀತಾ ಇದೆ ಅಂತ. ಬೆಳಗಿನ ಜಾವ ನಾಲ್ಕು ಗಂಟೆಗೆ ತುಂಬಾ ಕತ್ಲು ಕತ್ಲು ಇದೆ. ಆಗ ಒಬ್ಳು ತಾಯಿ ಮಗು ಜೊತೆ ಮಾತಾಡ್ತಾ ಇರ್ತಾಳಂತೆ. ಟೂ ಇಯರ್ ಓಲ್ಡ್ ಬಾಯ್ ಅವನು, ಆಯ್ತಾ, ತುಂಬಾ ಪುಟಾಣಿ ಮಗು. ಅಷ್ಟು ಪುಟ್ಟ ಮಗು ಜೊತೆ ಅವಳು ಒಬ್ಳೇನೆ ಮಾತಾಡ್ತಾ ಇರ್ತಾಳೆ. ಆ ತಾಯಿ ಏನಂತ ಇರ್ತಾಳೆ ಅಂತಂದ್ರೆ, ಏನ್ ಮಾಡೋದು ಪುಟ್ಟ, ನಮ್ ಗತಿನೇ ಹೀಗಾಗೋಯ್ತಲ್ಲ, ಎಷ್ಟೆಲ್ಲ ಐಶ್ವರ್ಯ ಇದ್ರು ಏನ್ ಬಂತು ಭಾಗ್ಯ, ಇವತ್ತು ನಾವು ಈ ಗತಿಗೆ ಬಂದ್ಬಿಟ್ಟಿದೀವಿ ಅಂತ. ಅಂದ್ರೆ ಹಳೆಯದು, ತುಂಬಾ ಮುಂಚೆ ದುಡ್ಡಿರುತ್ತೆ, ಆಮೇಲೆ ಅವ್ರು ಏನ್ ಮಾಡಿರ್ತಾರೆ, ಈ ತರ ತುಂಬಾ ಬಡವರಾಗ್ಬಿಟ್ಟಿರ್ತಾರೆ. ಅದನ್ನ ಆ ಮಗು ಹತ್ರ ಹೇಳ್ತಾ ಇರ್ತಾಳೆ. ನೆಕ್ಸ್ಟ್ ಮುಂದೆ ಬರುತ್ತೆ ಇದ್ರ ಸ್ಟೋರಿ ಎಲ್ಲ, ಆಯ್ತಾ. ಏನೋ ನಿಮ್ಮಪ್ಪಂಗೆ ಅಷ್ಟೊಂದು ದುಡ್ಡಿತ್ತಲ್ಲ ನಿಮ್ಮಪ್ಪನ ಹತ್ರ, ಅಂಥವ್ರ ಕೈ ಹಿಡಿದ್ವಿ, ಅಂಥವ್ರ ಕೈ ಹಿಡ್ದೆ ನಾನು, ಆದ್ರೆ ಏನ್ ಭಾಗ್ಯ ಬಂತು, ನನ್ನ ಬ್ಯಾಡ್ ಲಕ್ ಅಂದ್ರೆ ದುಷ್ಕರ್ಮ. ನಾನು ಏನ್ ಯಾಕೆ ನಮ್ಗೆ ತೊಂದರೆಗಳು ಬರುತ್ತೆ ಅಂತಂದ್ರೆ, ಹಿಂದಿನ ಜನ್ಮದಲ್ಲಿ ನಾವು ಮಾಡಿರುವಂಥ ಪಾಪಗಳ ಪ್ರಭಾವವಾಗಿಯೇ ನಾವು ದುಃಖನ ಅನುಭವಿಸ್ಬೇಕು. ಅದಕ್ಕೇನೆ ಅವಳು ಹೇಳ್ತಾಳೆ, ನನ್ನ ದುಷ್ಕರ್ಮದ ಫಲ ಕಣೋ ಈ ಸ್ಥಿತಿಗೆ ಇವತ್ತು ನನ್ನನ್ನು ಕರ್ಕೊಂಬಂದ್ಬಿಟ್ಟಿದೆ ಅಂತ ಹೇಳಿ, ಅಲ್ಲ ಮಗು, ನೀನು ಯಾವಾಗ್ಲಿಂದ ನನ್ನ ಹೊಟ್ಟೆಯಲ್ಲಿ ಬಂದ್ಯೋ ಆವತ್ತಿಂದಾನೇ ನಿಮ್ಮ ಅಪ್ಪಂಗೆ ಗೊತ್ತಾಗ್ಬಿಟ್ಟಿತ್ತು ನೋಡು, ಅದೇನ್ ಭವಿಷ್ಯ ನುಡಿದು ಬಿಟ್ರೋ ಏನೋ, ನಿನಗೆ ಹುಟ್ಟೋದು ಗಂಡು ಮಗುನೇ ಅಂತ ಹೇಳಿದ್ರು ನಿಮ್ಮಪ್ಪ. ಆದ್ರೆ ನಿನ್ನ ನಾಮಕರಣಕ್ಕೆ ಕೂಡ ಅವ್ರು ಇರ್ಲಿಲ್ವಲ್ಲೋ. ನಾಮಕರಣ ಬಿಡು, ನೆಟ್ಟಿಗೆ ನಿನ್ಗೊಂದು ಹನ್ನೆರಡನೇ ದಿನ ಮಗುಗೆ ಆಕ್ಚುಲಿ ಸ್ನಾನ ಮಾಡಿಸ್ತಾರೆ, ಅಭ್ಯಂಗ ಸ್ನಾನ ಅಂತ ಮಗುಗೆ. ಆ ಹನ್ನೆರಡನೇ ದಿನ ಅಭ್ಯಂಗ ಸ್ನಾನ ನೋಡೋದಕ್ಕೂ ನಿಮ್ಮಪ್ಪ ಇರ್ಲಿಲ್ಲ. ಆದ್ರೆ ನೋಡೋದ್ ಬಿಡು, ಅಭ್ಯಂಗ ಸ್ನಾನ ಮಾಡ್ಸಕ್ ನಮ್ಮ ಹತ್ರ ಎಣ್ಣೆನೂ ಇರ್ಲಿಲ್ಲ ಅಂತ. ಅಂದ್ರೆ ಅಷ್ಟು ಬಡವ್ರು ಆಗ್ಬಿಟ್ರು ಅವಾಗ್ಲೇನೆ ಅವರು. ಸೊ ಆ ರೀತಿ ಆಗೋಯ್ತು. ನೀನು ಈ ತರ ಆಗೋಯ್ತಲ್ಲ, ಈ ಸ್ಥಿತಿಗೆ ಬಂದು ಬಿದ್ವಲ್ಲ, ನಾವಿಬ್ರು ಈ ಸ್ಥಿತಿಲಿ ಏನಾದ್ರೂ ಬದುಕಿದ್ರೆ ನಮಗೇನ್ ಲಾಭ? ಸೊಸೈಟಿ ನಮ್ಗೇನ್ ಮರ್ಯಾದೆ ಕೊಡಲ್ಲ. ಬಡವರು ಅಂದ್ರೆ ಆಲ್ವೇಸ್ ಅವ್ರು ನಮ್ಮನ್ನ ಕಂಡಮ್ ಮಾಡ್ತಾನೆ ಇರ್ತಾರೆ. ಇಂತಹ ಸ್ಥಿತಿಲಿ ನಮ್ಗೆ ಹೊರಗಡೆ when we are awake, ಈಗ ನಾನು ಜಾಗೃತವಾಗಿದ್ದೀನಿ, ಈಗ ನಮಗ್ ಸುಖ ಸಿಕ್ಕೋದು ಹಾಳಾಗಿ ಹೋಗ್ಲಿ, ಕನ್ಸಲ್ ಕೂಡ ನಮಗ್ ಸುಖ ನೋಡಕ್ ಆಗೋದಿಲ್ಲ ಕಣೋ, ಆ ಪರಿಸ್ಥಿತಿಲಿದ್ದೀವಿ ನಾನು ನೀನು. ಅದಕ್ಕೆ ಏನ್ ಮಾಡೋದು, ಬದುಕದೇ ಬೇಡ ಅಂತ ಅನ್ಕೋ, ಬದುಕೋದ್ ಬೇಡಪ್ಪ, ನಾನು ನೀನು ಇಬ್ರು ಬದುಕೋದ್ ಬೇಡ. ನೀನ್ ನನ್ನ ಹೊಟ್ಟೆಲಿದ್ದಾಗ್ಲಿಂದ ಕೂಡ ನಾನು ನಿನ್ನನ್ನು ಚೆನ್ನಾಗಿ ನೋಡ್ಕೊಳಕ್ ಆಗ್ಲಿಲ್ಲ. ಏನೋ ಅಪ್ಪಿ ತಪ್ಪಿ ಅಮ್ಮ ಅನ್ನಿಸ್ಕೊಂಡೋಳಾದ್ರೂ ಒಬ್ಳು ಒಂದ್ ಸ್ವಲ್ಪ ನೋಡ್ಕೋತಾ ಇದ್ಲು ನಮ್ಮನ್ನ. ಈಗ ಅವಳು ದೇವ್ರ ಪಾದ ಸೇರ್ಕೊಂಡ್ಬಿಟ್ಲು, ಇನ್ ನಮಗ್ ಯಾರ್ ಗತಿ, ಯಾರೂ ನಮ್ಮನ್ನ ನೋಡ್ಕೊಳೋರಿಲ್ಲ. ಅದಕ್ಕೆ ಯಮದೇವ್ರು ಕೂಡ ಅವಳನ್ನೂ ಬೇಗ ಕರ್ಕೊಂಡು ಹೋಗ್ಬಿಟ್ರಲ್ಲ, ಇನ್ನೇನು ಮಾಡೋಕ್ಕಾಗೋದಿಲ್ಲ ಪುಟ್ಟ, ನಿನ್ನನ್ನ ಫಸ್ಟು ನಾನು ಹಾಕ್ಬಿಟ್ಟು ನದಿಗೆ, ಆಮೇಲೆ ನಾನು ಹಾರ್ಬಿಟ್ಟು ಪ್ರಾಣ ಬಿಟ್ಬಿಡ್ತೀನಿ. ಹೋಗ್ಲಿ, ನಿನಗೆ ಫೈನಲ್ ಆಗಿ ಲಾಸ್ಟ್ ನಿನಗೊಂದು ಮುತ್ತು ಕೊಟ್ಬಿಟ್ಟು ಮುದ್ದು ಮಾಡೋಣ ಅಂತ ಹೇಳಿದ್ರೆ ಏನ್ ಮಾಡೋದು, ಮೈಯೆಲ್ಲ ಗಾಯ ಆಗೋಗಿದೆ ನಿನಗೆ. ಅಂದ್ರೆ ಲೈಕ್ ಚಿಕನ್ ಪಾಕ್ಸ್ ಅಂತ ಏನ್ ಹೇಳ್ತೀವಲ್ಲ, ಕಜ್ಜಿ ತರ ಮೈಯೆಲ್ಲ ಬಂದ್ಬಿಟ್ಟಿದ್ರೆ ಅದು ಒಂದೊಂದ್ಸರಿ ಏನಾಗುತ್ತೆ, ಹುಣ್ಣು ಜಾಸ್ತಿ ಆಗಿ ಪಸ್ಸೆಲ್ಲ ಬಂದ್ಬಿಡುತ್ತೆ. ಆ ಥರ ಪಾಪ ಆ ಪಾಪುಗೆ ಮೈ ತುಂಬ ಚಿಕನ್ ಪಾಕ್ಸ್ ಇತ್ತಂತೆ. ಅಮ್ಮ ಎಲ್ಲಿ ಮುತ್ತು ಕೊಡಬೇಕು ಅಂದ್ರೆ ಎಲ್ಲ ಕಡೆ ಪಸ್ಸು ಬ್ಲಡ್ ಎಲ್ಲ ಇತ್ತಂತೆ. ಏನ್ ಮಾಡ್ಲಿ ಪುಟ್ಟಣ್ಣ, ಈ ತರ ನನಗೆ ನಿನಗೆ ಮುತ್ತು ಕೊಡೋದಕ್ಕೂ ಜಾಗ ಇಲ್ದಂಗೆ ಆಗೋಯ್ತಲ್ಲೋ, ಅಷ್ಟು ಪೂರ್ತಿ ಮೈ ತುಂಬ ನಿನಗೆ ಹುಣ್ಣುಗಳಾಗ್ಬಿಟ್ಟಿದ್ಯಲ್ಲ ಅಂತ ಹೇಳ್ಕೊಂಡು ಅಳಬೇಕಾದ್ರೆ ಈ ಕಡೆಯಿಂದ ದಾಸರು ಅದನ್ನ ಕೇಳಿಸ್ಕೊತಾರಲ್ಲ, ಅಷ್ಟೊಂದು ಜೋರ ಅಷ್ಟು ಮಾತಾಡ್ತಾ ಇರೋದು, ಅಮ್ಮ ಮಗು ಅಮ್ಮ ಮಗು ಜೊತೆ ಮಾತಾಡ್ತಾ ಇರೋದು. ಆಗ ದಾಸರು ಶ್ರೀಹರಿ ಅಂತ ಕೂಗ್ತಾರಂತೆ. ದಾಸರು ಶ್ರೀಹರಿ ಅಂತ ಕೂಗಿದ ತಕ್ಷಣ ಯಾಕೆ ಕೂಗ್ತಾರೆ? ಆ ಪಾಪ ಆ ತಾಯಿ ಅಷ್ಟೊಂದು ಕಷ್ಟದಲ್ಲಿ ಮಗು ಜೊತೆ ಕಾನ್ವರ್ಸ್ ಮಾಡ್ತಾ ಇದ್ದಾಳಲ್ಲ, ಆ ದುಃಖನ ಕೇಳಕ್ಕಾಗದೆ ದಾಸರು ಶ್ರೀಹರಿ ಅಂತ ಕೂಗ್ತಾರೆ. ಆಗ ಇವಳಿಗೆ ಅದನ್ನ ಕೇಳಿಸ್ಕೊತಾಳಲ್ಲ, ಅಯ್ಯೋ ಸಾಯೋದಕ್ಕೂ ನಮ್ಮ ಪ್ರಾರಬ್ಧ ನಮ್ಮನ್ ಬಿಡ್ತಾ ಇಲ್ವೇ, ಯಾರು ನೋಡದೆ ಇರೋ ಟೈಮು, ಬೆಳ್ಳಂ ಬೆಳಿಗ್ಗೆ ಬೇಗ ಹೋಗ್ಬಿಟ್ಟು ಪ್ರಾಣ ಕಳ್ಕೊಂಡ್ಬಿಡೋಣ ಅಂತ ಬಂದ್ರೆ ನಾವು ಚಕ್ರತೀರ್ಥಕ್ಕೆ, ಇಲ್ಲೂ ಯಾರೋ ಬಂದ್ಬಿಟ್ರಲ್ಲಪ್ಪ ನಮ್ಗೆ ಅಡ್ಗಾಲ ಹಾಕೋದಿಕ್ಕೆ ಅಂತ ಅಂದ್ಬಿಟ್ಟು ಅವಳು ತುಂಬಾ ಬೇಜಾರು ಮಾಡ್ಕೊಂಡ್ಬಿಡ್ತಾಳಂತೆ. ಆಗ ದಾಸರು ಹೇಳ್ತಾರಂತೆ, ಅಮ್ಮ ನೀನ್ ಯಾರಮ್ಮ, ಏನು ನೀನ್ ಮಾತಾಡ್ತಾ ಇರೋದು ನೋಡಿದ್ರೆ ನಿನ್ಗೆ ಇಷ್ಟೊಂದು ದುಃಖ ಇದೆ ಅಂತ ನನಗೆ ಗೊತ್ತಾಗ್ತಾ ಇದೆ. ನಾವು ಹೆಂಗಸರಿಗೆ, ಮಕ್ಕಳಿಗೆ, ವಯಸ್ಸಾಗಿರೋರ್ಗೆ ಎಲ್ರಿಗೂ ಅನುಕೂಲ ಆಗ್ಲಿ ಅಂತ ಬಿಸಿನೀರಿನ ಸ್ನಾನಕ್ಕೆ ವ್ಯವಸ್ಥೆ ಮಾಡಿದೀವಿ ನಾವು ಮಠದಲ್ಲಿ. ಅಂಥದ್ರಲ್ಲಿ ನೀನ್ ಬೆಳ್ಳಂಬೆಳಿಗ್ಗೆ ಈ ಮಗುನ್ ಕರ್ಕೊಂಡ್ ಬಂದ್ಬಿಟ್ಟು ಇಲ್ಲಿ ಸಾಯ್ಬೇಕು ಅಂತ ನೀನ್ ನಿರ್ಧಾರ ಮಾಡ್ಕೊಂಡ್ ಬಂದಿದ್ಯಲ್ಲ, ಏನ್ ಮಾಡೋದಮ್ಮ, ಈ ಇದನ್ನ ನೀನು ಇಲ್ಲೇ ತಡೆ ಮಾಡ್ಬಿಡು, ನೀನು ಮಾಡಬೇಡ, ಈ ಪ್ರಯತ್ನ ಮಾಡಕ್ ಹೋಗ್ಬೇಡ, ಅಂದ್ರೆ ಆತ್ಮಹತ್ಯೆ ಮಾಡ್ಕೊಳಕ್ ಹೋಗ್ಬೇಡ, ಸೂಸೈಡ್ ಮಾಡ್ಕೊಳಕ್ ಹೋಗ್ಬೇಡ ಅಂತ ವಿಜಯದಾಸರು ಹೇಳ್ತಾರಂತೆ. ತಕ್ಷಣ ವಿಜಯದಾಸರು ಮತ್ತೊಂದು ಹೇಳ್ತಾರೆ, ಅಲ್ಲಮ್ಮ ಎಂಟತ್ತು ದಿನದಿಂದ ಇಲ್ಲೇ ಎಲ್ಲ ಇದ್ದು ತೀರ್ಥ ಪ್ರಸಾದ ಎಲ್ಲ ತಗೊಂತಾ ಇದೀವಲ್ಲ ನಾವು, ತೀರ್ಥ ಪ್ರಸಾದ ಎಲ್ಲ ನಡೀತಾ ಇದೆ, ನೀನ್ ಬಂದು ಕಾರ್ಯಕ್ರಮ ಅಟೆಂಡ್ ಮಾಡ್ತಾ ಇಲ್ವಾ ಅಂತ ಕೇಳ್ತಾರಂತೆ. ಆಗ ತಾಯಿ ಹೇಳ್ತಾಳಂತೆ, ಎಂಟತ್ತು ದಿನದಿಂದ ನಾನು ಇಲ್ಲೇ ಇದ್ದೀನಿ ಸ್ವಾಮಿ, ಇಲ್ಲೇ ಇದ್ಕೊಂಡು ತೀರ್ಥ ಪ್ರಸಾದ ತಿನ್ಕೊಂಡು ನಾನು ನನ್ನ ಮಗು ಹೇಗೋ ಬದುಕೊಂಡಿದೀವಿ, ಈಗ ನಮಗ್ ಗೊತ್ತಾಯ್ತು ಇನ್ ಒಂದು ದಿನದಲ್ಲಿ ಇದು ಎಂಡಾಗತ್ತೆ ಅಂತ. ಆವಾಗ ನಿಮ್ ಜ್ಞಾನ ಸತ್ರ ಎಂಡಾಯ್ತು ಅಂದ್ರೆ ತೀರ್ಥ ಪ್ರಸಾದನೂ ಎಂಡೆ, ಆಮೇಲಿಂದ ನನಗೆ ನನ್ನ ಮಗುಗೆ ಯಾರು ದಿಕ್ಕು, ಅದಕ್ಕೋಸ್ಕರ ಮಗುನ ಮೊದಲು ನದಿಲಿ ಹಾಕಿ ಆಮೇಲೆ ನಾನು ನದಿಗೆ ಹರ್ಬಿಟ್ಟು ಪ್ರಾಣ ಬಿಡೋಣ ಅಂತ ಅನ್ಕೊಂಡಿದ್ದೆ ಅಂತ ಅವಳು ಹೇಳ್ತಾಳೆ. ಆ ಅಷ್ಟು ಅನ್ಕೊಂಡಿರ್ಬೇಕಾದ್ರೆ ನೀವು ಭಗವಂತನ ಸ್ಮರಣೆ ಮಾಡ್ಬಿಟ್ರಲ್ಲ, ಭಗವಂತನ್ಗೂ ನಾವು ಚೆನ್ನಾಗಿರೋದು ಇಷ್ಟ ಇಲ್ವೇನೋ, ಸಾಯಕ್ ಕೂಡ ಬಿಡ್ತಾ ಇಲ್ಲ ಭಗವಂತ ನಮ್ಮನ್ನ ಅಂತ ಅವಳು ಅಳಕ್ಕೆ ಶುರು ಮಾಡ್ತಾಳಂತೆ. ಇದೆಲ್ಲ ವಿತಿನ್ ಫಿಫ್ಟೀನ್ ಮಿನಿಟ್ಸ್ ಇದು ಮುಗ್ದೋಗುತ್ತೆ. ಆಮೇಲೆ ದಾಸರೇನ್ ಮಾಡ್ತಾರಂತೆ, ಅಲ್ಲ ಇದು ಏನು, ಯಾಕೆ ಹಿಂಗಾಯ್ತು, ಅವಳು ಅಲ್ಲಿಂದ ಹೊಟ್ಟೋಗ್ಬಿಡ್ತಾಳೆ. ಯಾಕಂದ್ರೆ ಅವಳಿಗೆ ಇವಾಗ ಡಿಸ್ಟರ್ಬ್ ಆಯ್ತಲ್ವಾ, ಹಾರಕ್ ಬಿಡ್ಲಿಲ್ವಲ್ಲ ದಾಸರು, ಅದಕ್ಕೆ ಅವಳು ಅಲ್ಲಿಂದ ಜಾಗ ಖಾಲಿ ಮಾಡ್ಬಿಡ್ತಾಳೆ. ಬಟ್ ದಾಸರಿಗೆ ಎಲ್ಲ ಕತ್ಲಲ್ಲೇನೆ ಇದು ಕಾಣಿಸ್ತಾ ಇರೋದು. He is not Hare Ramakanda, he is not clean ಆಗಿ ಅದಕ್ಕೆ ಕಾಣಿಸ್ತಾ ಇಲ್ಲ, ಯಾಕೆ ಕತ್ಲೆ ಕತ್ಲೆ ಇದೆಯಲ್ಲ ಅದಕ್ಕೋಸ್ಕರ. ಅದಕ್ಕೆ ಅವ್ರು ಏನ್ ಮಾಡ್ತಾರೆ, ಬೆಳಗಾದ್ಮೇಲೆ ಏನಾಯ್ತಂತೆ, ಮಾಮೂಲಿ ತರ ದಾಸರದು ಸ್ನಾನ ಪೂಜೆ ಅದೆಲ್ಲ ಆಯ್ತು. ಅದಾಗಿ ಆರಾಧನೆದು ಉತ್ಸವಗಳೆಲ್ಲ ಆಯ್ತು. ಉತ್ಸವ ಎಲ್ಲ ಆದ್ಮೇಲದ್ಮೇಲೆ ಬ ಭೋಜನಕ್ಕೆ ಕೂಡಿಸ್ತಾರೆ, ಎಲ್ಲಾರನ್ನೂ ಊಟಕ್ಕೆ ಕೂಡಿಸ್ತಾರಲ್ವಾ, ಎಲೆ ಎಲ್ಲ ಹಾಕ್ತಾರಲ್ಲ, ಎಲೆ ಎಲ್ಲ ಹಾಕಿ ಬಡ್ಸಕ್ಕೂ ಶುರು ಮಾಡಿದ್ರಂತೆ. ಎಲೆ ಹಾಕಿ ಬಡ್ಸಕ್ ಶುರು ಮಾಡಿದಾಗ ಯೂಶುವಲ್ ಆಗಿ ಏನ್ ಮಾಡ್ತಾರೆ, ಯತಿಗಳಿದ್ರೆ ಯತಿಗಳು ಅಥವಾ ಯಾರಾದ್ರೂ ಆಚಾರ್ಯರಿದ್ರೆ ಅವರು ತೀರ್ಥ ಕೊಡ್ತಾರೆ, ಆಯ್ತಾ? ತೀರ್ಥ ತಗೊಂಡ್ಮೇಲೆ ನಾವು ಊಟ ಮಾಡೋವಂಥದ್ದು, ಹಾಗೆ ಭಗವಂತನ ಪ್ರಸಾದ ಸ್ವೀಕಾರ ಮಾಡುವಂಥದ್ದು. ಹಾಗಾಗಿ ಇಲ್ಲಿ ವಿಜಯದಾಸರೇನೆ ತೀರ್ಥ ಕೊಟ್ಕೊಂಡು ಬಂದ್ರಂತೆ. ತೀರ್ಥ ಕೊಡ್ತಾ ಬರ್ತಾ ಇದ್ದಾಗ ಏನಾಯ್ತಂತೆ, ಜನರ ಜೊತೆ ಕೂತಿಲ್ಲ ಅವರು, ಪಂಕ್ತಿಲ್ ಕೂತಿಲ್ಲ. ಪಂಕ್ತಿ ಅಂದ್ರೆ ಎಲ್ಲರೂ ಲೈನಾಗಿ ಕೂಡ್ಸಿರ್ತಾರಲ್ವಾ, ಆ ಥರ ಕೂತಿಲ್ವಂತೆ. ಸಪ್ರೇಟಾಗಿ ಒಂದ್ ಕಡೆ ಪಾಪ ಒಂದ್ ಮೂಲೆಯಲ್ಲಿ ಒಂದ್ ಹೆಂಗ್ಸ್ ಕೂತಿದ್ರಂತೆ. ಇವರು ವಿಜಯದಾಸರು ತೀರ್ಥ ಕೊಡೋದಿಕ್ಕೆ ಅಂತ ಎಲ್ಲಾ ಕಡೆ ಎಲ್ಲಾ ಕಡೆ ಕೊಟ್ಕೊಂಡ್ ಬಂದಾಗ ಆ ಪಂಕ್ತಿಲಿ ಸ್ವಲ್ಪ ದೂರದಲ್ಲಿ ಕೂತಿದ್ಲಲ್ಲ ಅಮ್ಮ, ಅವಳಿಗೆ ತೀರ್ಥ ಕೊಡೋಕೆ ಅಂತ ಅಲ್ಲಿ ಬರ್ತಾರಂತೆ. ಗಿಂಡಿಯಿಂದ ತೀರ್ಥ ಕೊಡಬೇಕು ಅಂತಂದಾಗ ಅವ್ರಿಗೆ ಆ ಗಿಂಡಿಯಿಂದ ತೀರ್ಥ ಬೀಳ್ಲಿಲ್ವಂತೆ ಅಮ್ಮನ ಕೈಗೆ. ವಿಜಯದಾಸರಿಗೆ ತಕ್ಷಣ ಏನೋ ಅನ್ನಿಸ್ತಂತೆ, ಇಲ್ಲ ಏನೋ ನಡೀತಾ ಇದೆ ಇಲ್ಲಿ ಅಂತ ಹೇಳ್ಬಿಟ್ಟು ಅವ್ರೇನ್ ಮಾಡಿದ್ರಂತೆ, ಇಲ್ಲ ಒಂದ್ ಕೆಲಸ ಮಾಡಿ, ತೀರ್ಥನ ಮುಂದ್ಗಡೆ ಎಲ್ಲ ನೀವೆಲ್ಲ ಕೊಟ್ಕೊಂಡು ಬಂದ್ಬಿಡಿ, ನಾನ್ ಕೊಡಲ್ಲ ಅಂತ ಹೇಳಿ ಆ ಗಿಂಡಿನ ಇನ್ನೊಬ್ರು ಕೊಡ್ತಾರೆ. ಕೊಟ್ಬಿಟ್ಟು ನೀವು ಎಲ್ಲಾರ್ಗೂ ತೀರ್ಥ ಕೊಡಿ, ಶ್ರೀಕೃಷ್ಣಾರ್ಪಣ ಅಂತ ಹೇಳಿ ಗೋವಿಂದ ಗೋವಿಂದ ಅನ್ನಿ, ಎಲ್ಲಾರು ಊಟ ಶುರು ಮಾಡ್ಲಿ, ನಾನ್ ಬರ್ತೀನಿ ಅಂತ ಹೇಳ್ಬಿಟ್ಟು ಅವ್ರೇನ್ ಮಾಡ್ತಾರಂತೆ, ಆ ಅಮ್ಮ ಎಲ್ಲಿ ಕೂತಿದ್ರಲ್ಲ ಅದೇ ಎಲೆ ಪಕ್ಕದಲ್ಲಿ ಸ್ವಲ್ಪ ದೂರದಲ್ಲಿ ಅವರು ಧ್ಯಾನ ಮಾಡ್ಕೊಂಡು ಕೂತ್ರಂತೆ. ಅಂದ್ರೆ ಯಾಕಂದ್ರೆ ಅವ್ರಿಗೆ ಸತ್ಯ ಗೊತ್ತಾಗ್ಬೇಕಲ್ಲ ಏನ್ ನಡೀತಾ ಇದೆ ಅಂತ. ಧ್ಯಾನ ಮಾಡ್ಕೊಂಡು ಕೂತಾಗ ಭಗವಂತ ಏನ್ ಹೇಳದ್ನೋ ಗೊತ್ತಿಲ್ಲ ಅವ್ರ ಧ್ಯಾನದಲ್ಲಿ. ಆಮೇಲೆ ಕಣ್ಣನ್ನ ಬಿಟ್ಟು ನೋಡ್ತಾರಂತೆ, ತಾಯಿ ಕೇಳ್ತಾರಂತೆ, ಅಮ್ಮ ಇವತ್ತಿಂದ ನಿನ್ ಕಷ್ಟ ದೂರ ಆಯ್ತು ಅಂತ ಅನ್ಕೋ, ಶ್ರೀಹರಿ ಹೇಳ್ತಾ ಇದ್ದಾನೆ ಇವತ್ತಿಂದ ನಿನ್ ಕಷ್ಟ ಇಲ್ಲ ಅಂತ ಅಂತ ಹೇಳ್ತಾರಂತೆ. ಆಮೇಲೆ ನೀನ್ ಇಲ್ಲಿ ತನಕ ಏನೇನ್, ನೀನ್ ಇಲ್ಲಿಗೆ ಬರೋ ತನಕ the day one ಇಲ್ಲಿಗೆ ಏನ್ ಬಂದ್ಯಲ್ಲ ಪುರಂದರದಾಸರ ಆರಾಧನೆಗೆ, ಅಲ್ಲಿ ಅಲ್ಲಿಂದ ನಿನಗೆ ಏನ್ ನಡೀತು ಹಿಂದ್ಗಡೆ, ನಿಂದು ಡೇ ಒನ್ನಿಂದ ನನಗೆ ಸ್ಟೋರಿ ಬೇಕು ಅಂತ ಹೇಳ್ತಾರಂತೆ. ಅಷ್ಟು ಹೇಳಿದಾಗ ಆ ತಾಯಿ ಅವಳಿಗೊಂಥರ ತುಂಬ ಭಯ ಇರುತ್ತೆ, ದುಃಖ ಇರುತ್ತೆ. ಇವ್ರು ಯಾರೋ ಸಡನ್ ಆಗಿ ಬಂದ್ಬಿಟ್ಟು ಇವತ್ತಿಂದ ನಿನ್ ದುಃಖ ಎಲ್ಲ ಹೋಯ್ತು ಅಂತ ಅನ್ಕೊಂಡ್ಬಿಡು ಅಂದ್ರೆ ಎಷ್ಟು ಖುಷಿ ಆಗುತ್ತಲ್ಲ ಅವಳಿಗೆ. ಅದಕ್ಕೆ ಅವಾಗ ಅವಳು ಹೇಳಕ್ ಶುರು ಮಾಡ್ತಾಳಂತೆ, ನಾನು ಆನೆಗುಂದಿ ಅವಳೆ, ನಾನು ಹೇಳ್ದೆ ಅಲ್ಲ ನವವೃಂದಾವನ ಆನೆಗುಂದಿಲಿದೆ ಅಂತ, ಆನೆಗುಂದಿ ಊರವಳೆ ಅವಳು. ಅಂದ್ರೆ ಈ ಪ್ರಾಣದೇವರು, ಯಂತ್ರೋದ್ಧಾರಕ ಪ್ರಾಣದೇವರು, ಚಕ್ರತೀರ್ಥ ಇದೆಲ್ಲ ಹಂಪಿನೇ, ಪಾರ್ಟ್ ಆಫ್ the ಹಂಪ್. ಆನೆಗುಂದಿ ಅಂದ್ರೆ ಹಂಪಿನೇ ಒಂದು ಪುಟ್ಟ ಜಾಗ ಅದು, ಆಯ್ತಾ. ಆನೆಗುಂದಿ ಅವಳೆ ಸ್ವಾಮಿ ನಾನು, ನಾನು ನನ್ನ ಯಜಮಾನ್ರು ಅಂದ್ರೆ ಅವಳು ಗಂಡ, ಅವರು ಚಿನಿವಾರ ವೃತ್ತಿ, ಚಿನಿವಾರ ಅಂದ್ರೆ ಗೋಲ್ಡ್ ಸ್ಮಿತ್ ಅಂತ ಹೇಳ್ತಾರಲ್ಲ ಆ ಥರ ಗೋಲ್ಡ್ ಸ್ಮಿತ್ ವೃತ್ತಿ ಮಾಡಿಕೊಂಡು ತುಂಬಾ ತುಂಬಾ ಅಂದ್ರೆ ತುಂಬಾ ಶ್ರೀಮಂತರಾಗಿದ್ರು ಅವರು. ನಾನ್ ಯಾವಾಗ ಗರ್ಭವತಿ ಆದೆ ಅಂದ್ರೆ ನಾನ್ ಪ್ರೆಗ್ನೆಂಟ್ ಆಗಿದ್ದಾಗ ಮೂರು ತಿಂಗಳು ಪ್ರೆಗ್ನೆನ್ಸಿಲೇನೆ ನನ್ ಗಂಡ ತೀರೋಗ್ಬಿಟ್ರು. ಅಂದ್ರೆ ಆ ಮಗುನೇ ನೋಡಿಲ್ಲ. ಆಗ ಮನೆಯವ್ರು ಏನ್ ಮಾಡಿದ್ರಂತೆ, ಗಂಡನ್ ಮನೆಯವರು, ಈ ಮಗು ಅಕಸ್ಮಾತ್ ಏನಾದ್ರೂ ಗಂಡು ಮಗು ಆಗಿ ಹುಟ್ಟಿದ್ರೆ ಆಸ್ತಿಲ್ ಪಾಲ್ ಕೊಡ್ಬೇಕಲ್ಲ, ಅದಕ್ಕೋಸ್ಕರ ಏನ್ ಮಾಡ್ಬಿಟ್ರಂತೆ, ಪಾಪ ತಾಯಿನ ಮನೆಯಿಂದ ಹೊರಗಡೆ ಹಾಕ್ಬಿಟ್ರಂತೆ. ಗಂಡನ್ ಮನೆಯವರು ಅವಳನ್ನ ಮನೆಯಿಂದ ಹೊರಗಡೆ ಹಾಕ್ಬಿಟ್ರು. ಅವಳೇನ್ ಮಾಡ್ತಾಳೆ, ಅವ್ರ ಅಮ್ಮನ ಮನೆಗೆ ಬಂದು ಸೇರ್ಕೋತಾಳೆ. ಹೋಗ್ಲಿ ಅಮ್ಮ ಆದ್ರೂ ವೆಲ್ ಟು do ಆಗಿದ್ಲಾ, ಅಮ್ಮ was also not well to do. ಅಮ್ಮನ್ಗೆ already ಅವ್ರ ಗಂಡ ಅಂದ್ರೆ ಈ ತಾಯಿದು ತಂದೆ ತೀರೋಗ್ಬಿಟ್ಟಿರ್ತಾರಂತೆ. ಅವಳೇನ್ ಮಾಡ್ತಾಳೆ, ಅಲ್ಲಿ ಇಲ್ಲಿ ಮನೆ ಕೆಲಸ ಎಲ್ಲ ಮಾಡಿ ಕೂಲಿ ನಾಲಿ ಮಾಡಿಬಿಟ್ಟು ಈ ಮಗಳನ್ನ ಸಾಕ್ತಾಳೆ. ಯಾಕಂದ್ರೆ ಅವಳು ಪ್ರೆಗ್ನೆಂಟ್ ಆಗಿರ್ತಾಳಲ್ಲ, ಅವಳು ಕೇರ್ ಬೇಕಾಗಿರುತ್ತೆ. ಹಾಗಾಗಿ ತಾಯಿ ಅನ್ನೋಂಥವಳು ಸಾಕಿರ್ತಾಳೆ. ಸಾಕಿ ಅಲ್ಲ, ಅವಳನ್ನ ಅವಳು ಸಾಕೋಣೋದೇ ಕಷ್ಟ, ಯಾಕಂದ್ರೆ ಅಷ್ಟು ಬಡತನ. ಅಂಥದ್ರಲ್ಲಿ ನನ್ನನ್ನ ನನ್ನ ಮಗುನ ಅವಳು ಹೇಗೆ ಸಾಕಿದ್ಲು ಭಗವಂತನಿಗೆ ಗೊತ್ತು. ತುಂಬಾ ಕಷ್ಟಪಟ್ಟು ಸಾಕಿದ್ಲು. ಆದ್ರೆ ಏನ್ ಮಾಡ್ತೀರಾ, ನಾ ಯಮದೇವ್ರಿಗೂ ಕರುಣೆ ಇಲ್ಲ. ನಮ್ಮಮ್ಮನ್ನ ಕರ್ಸ್ಕೊಂಡ್ಬಿಟ್ಟ ಇದ್ದಕ್ಕಿದ್ದಂಗೆನೆ. ನಮ್ಮಮ್ಮ ಹೋದ್ಮೇಲಂತೂ ನಮಗ್ ಬದುಕಕ್ಕೆ ಆಗ್ಲಿಲ್ಲ, ಆ ಸ್ಥಿತಿಗೆ ಬಂದ್ಬಿಟ್ವಿ. ಈ ಮಗುಗ್ ನೋಡಿದ್ರೆ ಮೈ ತುಂಬ ಹುಣ್ಣುಗಳಾಗೋಯ್ತು, ಮಗು ಸಿಕ್ಕಾಪಟ್ಟೆ ಕಷ್ಟಪಡ್ತಾ ಇತ್ತು. ಅದಕ್ಕೋಸ್ಕರ ಆ ಮಗುಗೆ ನಾನು ಆರೈಕೆ ಮಾಡಿ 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 ನಾನು ಏನಾಗೋಗ್ಬಿಟ್ಟೆ, ಅಸ್ವಸ್ಥ. ಅಂದ್ರೆ ನನ್ಗೂ ಹೆಲ್ತ್ ಇಲ್ದಂಗೆ ಆಗೋಯ್ತು, ನನಗೂ ಆರೋಗ್ಯ ಅನ್ನುವಂಥದ್ದು ಕೆಟ್ಟೋಯ್ತು. ಈಗ ಒಂದೆರಡು ತಿಂಗಳ ಹಿಂದೆ ನನ್ನ ತಾಯಿ ಕೂಡ ಸತ್ತು ಹೋಗ್ಬಿಟ್ಲಲ್ಲ, ಮಗುನ್ ಬೆನ್ನಕ್ಕೆ ಕಟ್ಕೊಂಡು ಮನೆ ಮನೆ ಅಲ್ಲದೆ ಯಾರು ನನಗೆ ಸಹಾಯ ಮಾಡೋರು ಸಿಗ್ಲಿಲ್ಲ. ಅದಕ್ಕೆ ನಾವಿಬ್ರು ಹಾಗೂ ಹೀಗೂ ಬದುಕಿದ್ವಿ. ಇಲ್ಲೇ ಆರಾಧನೆ ನಡೀತಿದೆ ಅಂತ ಗೊತ್ತಾಯ್ತು. ಸಾಯೋದಂತೂ ಪಕ್ಕಾನೆ, ಒಂದಲ್ಲ ಒಂದಿನ ನದೀಲಿ ಪ್ರಾಣ ಬಿಟ್ಟು ಸಾಯ್ಬೇಕು ಅಂತಾನೆ ಬಂದಿದ್ವಿ. ಆದ್ರೆ ಸಾಯೋಕ್ಕಿಂತ ಮುಂಚೆ ಭಗವಂತನ ಬಗ್ಗೆ ಒಂದಿಷ್ಟು ಕತೆಗಳನ್ನ ಕೇಳಿ ಭಗವಂತನ ಪ್ರಸಾದ ತಿಂದಾದ್ರೂ ಸಾಯೋಣ ಅಂತ ಅನ್ಕೊಂಡು ನಾವಿಲ್ಲೇ ಇದ್ವಿ ಅಂತ ಹೇಳ್ತಾಳೆ. ಆದ್ರೆ ಯಾವಾಗ ಆ ಮಗು ಮೈ ಮೇಲೆ ಪಾಪ ಕಜ್ಜಿ ಆಗ್ಬಿಟ್ಟಿರುತ್ತಲ್ಲ, ತುಂಬಾ ಪಸ್ ಬರ್ತಾ ಇರತ್ತೆ, ಬ್ಲಡ್ ಎಲ್ಲ ಬರ್ತಾ ಇರತ್ತೆ, ವಾಸನೆ ಅಲ್ವಾ ಅದು. ಯೂಶುವಲ್ ಆಗಿ ಗಾಯಗಳೆಲ್ಲ ಆದ್ರೆ we can observe, ತುಂಬಾ ವಾಸನೆ ಬರ್ತಾ ಇರುತ್ತೆ. ಅದಕ್ಕೆ ಅವಳು ಪಂಕ್ತಿಲ್ ಕೂತಾಗ ಒಂದಿನ ಏನಾಗುತ್ತೆ, ಪಾಪ ಪುಟ್ಟ ಮಗು ಅಲ್ಲ ಅದು, ಅದು ಒಂದಕ್ಕೆ ಮಾಡ್ಕೊಂಡ್ಬಿಡತ್ತಂತೆ. ಆಗ ಪಕ್ಕದಲ್ಲಿದ್ದವರೆಲ್ಲ ಗಲಾಟೆ ಮಾಡಕ್ ಶುರು ಮಾಡ್ತಾರಂತೆ. ನೀನ್ ಎಲ್ಲಿಂದ ಬಂದೆ, ನೀನ್ ಯಾಕೆ ಈ ರೀತಿ ಈ ಮಗುನ್ ಕರ್ಕೊಂಡ್ ಬಂದಿದ್ಯಾ, ನಿನ್ನಿಂದ ನಾವು ಮೈಲ್ಗೆ ಹಾಕ್ತಾ ಇದೀವಿ, ಈಗ ಕಾಯಿಲೆ ಬಂದಿರೋ ಮಗುನ್ ಇಟ್ಕೊಂಡು ನಮ್ ಜೊತೆ ಕೂತಿದ್ಯಾ ನೀನು, ಎದ್ದು ಹೋಗು ಇಲ್ಲಿಂದ ಅಂತೆಲ್ಲ ಬೈದ್ಬಿಟ್ಟು ಸಿಕ್ಕಾಪಟ್ಟೆ ಅವಳಿಗೆ ಅವಮಾನ ಮಾಡ್ಬಿಡ್ತಾರೆ. ಅವತ್ತಿಂದ ಅವಳೇನ್ ಮಾಡಿದ್ಲಂತೆ, ಆ ಮಗುನ ಪಂಕ್ತಿ ಊಟಕ್ಕೆ ಕರ್ಕೊಂಡ್ ಬರ್ಲಿಲ್ಲ. ಯಾಕಂದ್ರೆ ತೊಂದರೆ ಆಗುತ್ತಲ್ಲ ಜೊತೆಲಿದ್ದವ್ರಿಗೆ. ಅವಳು ಪಂಕ್ತಿಲಿ ಕೂತ್ಕೊಳೋದು ಬಿಟ್ಬಿಟ್ಲಂತೆ. ಯೂಶುವಲ್ ಆಗಿ ಊಟಕ್ಕೆ ಬರೋರೆಲ್ಲ ಹೇಗ್ ಬಂದಿರ್ತಾರೆ, ವೆಲ್ ಡ್ರೆಸ್ಡ್, ತುಂಬಾ ಚೆನ್ನಾಗಿ ನೀಟಾಗಿ ಡ್ರೆಸ್ ಮಾಡ್ಕೊಂಡು ಬಂದಿರ್ತಾರೆ ಅಲ್ವಾ. ಇವಳ ಹತ್ರ ಪಾಪ ಡ್ರೆಸ್ ಮಾಡ್ಕೊಳಕ್ ಏನಿದೆ, ತುಂಬಾ ಬಡವರು, ಇವಳಿಗೆ ಇನ್ನೊಂದು ಸೀರೆನೇ ಇಲ್ಲ, ಆ ಸೀರೆ ಬಿಟ್ರೆ ಉಟ್ಕೊಳೋದಕ್ಕೆ. ಮಗು ನೋಡಿದ್ರೆ ಹಾಗಿದೆ. ಅದಕ್ಕೆ ಅವಳು ಏನ್ ಮಾಡ್ತಾ ಇದ್ಲಂತೆ, ಫಸ್ಟ್ ಡೇನೆ ಅವಳಿಗೆ ಆ ಥರ ಅವಮಾನ ಆಗೋಯ್ತು, ಎಲ್ಲರೂ ಸೇರ್ಕೊಂಡು ಬೈದು ಬಿಟ್ರಂತೆ ಅವಳಿಗೆ. ಅದಕ್ಕೆ ಒಂದು ಮರದ ನೆರಳಲ್ಲಿ, ಆ ಶೇಡ್ ಅಂತ ಏನಿರುತ್ತಲ್ಲ ಆ ನೆರಳಲ್ಲಿ ಇನ್ನೇನ್ ಬರೀ ಮೂಗಲ್ಲಿ ಉಸಿರಾಡಕ್ ಒಂದ್ ಜಾಗ ಬಿಡ್ಬೇಕಷ್ಟೇನೆ, ಆ ತರ ತೆಳು ಬಟ್ಟೆಯಿಂದ, ಆ ತೆಳು ಬಟ್ಟೆಯಿಂದ ಮಗುನ ಕವರ್ ಮಾಡಿದ್ಲಂತೆ. ಮಗುನ ಕವರ್ ಮಾಡಿ, ಯಾಕಂದ್ರೆ ಹಾಗೆ ಬಿಟ್ಬಿಟ್ರೆ ಮರದ ಕೆಳಗಡೆ ಮಲಗಿಸಿದಾಳೆ, ಆ ಆ ಮಣ್ಣಲ್ಲಿ ಇರುವೆ ಅದು ಇದು ಯಾವುದಾದ್ರೂ ಇರ್ಬೋದಲ್ವಾ, ಬಂದ್ಬಿಟ್ಟು ಮಗು ಕಚ್ಚಿದ್ರೆ ಅಥವಾ ಮಗು ಗಾಯಕ್ಕೇನಾದ್ರೂ ಮಣ್ಣೆಲ್ಲ ಮೆತ್ಕೊಂಡ್ಬಿಟ್ಟು ಇನ್ನೂ ಏನಾದ್ರೂ ತೊಂದರೆ ಆದ್ರೆ ಮಗುಗೆ, ಅದಕ್ಕೆ ತೆಳುಗಿರೋ ಬಟ್ಟೆಲಿ, ಚೆನ್ನಾಗಿರೋ ಬಟ್ಟೆನೂ ಇಲ್ಲ ಅವಳ ಹತ್ರ, ತೆಳ್ಳಗಿರೋ ಬಟ್ಟೆಲಿ ಮಗು ಮೂಗ್ ಮಾತ್ರ ಉಸಿರಾಡೋ ಥರ ಬಿಟ್ಬಿಟ್ಟು ಎಲ್ಲ ಕಡೆ ಕವರ್ ಮಾಡಿ ಮಗುನ ಒಂದು ಮರದ ಕೆಳಗಡೆ ಮಲಗಿಸಿ ಇವಳಿಗೆ ಎಲೆ ಕೊನೆ ಪಾಯಸ ಹಾಕ್ತಾರೆ. ನೀವು ಮೋಸ್ಟ್ಲಿ ಊಟಗಳಿಗೆ ಹೋದಾಗ ನಿಮ್ಗೆ ಗೊತ್ತಿರುತ್ತೆ, ಎಲೆ ಕೊನೆಯಲ್ಲಿ ಏನ್ ಮಾಡ್ತಾರೆ, ಫಸ್ಟ್ ಅವ್ರು ಬಡಿಸೋದು ಉಪ್ಪಾದ್ಮೇಲೆ ಪಾಯಸ ಬಡಿಸ್ತಾರೆ. ಆ ಪಾಯಸನ ಒಂದು ದೊನ್ನೆಯಲ್ಲಿ ತೆಗೆದಿಟ್ಕೊಂಡು ಮತ್ತೆ ಇನ್ನೊಂದು ಸ್ವಲ್ಪ ಏನಾದರೂ ಒಂಚೂರು ಅನ್ನನೋ ಏನಾದರೂ ದೊನ್ನೆಯಲ್ಲಿ ತಗೊಂಡ್ಬಿಟ್ಟು ಆಮೇಲೆ ಹೋಗಿ ಮಗುಗೆ ತಿನ್ನಿಸ್ತಾ ಇದ್ಲಂತೆ ಅವಳು. ಆ ಥರ ಒಂದ್ ಕಡೆ ಸೈಡಲ್ಲಿ ಕಾರ್ನರಲ್ಲಿ ಕೂತ್ಕೊಂಡು ಊಟ ಹಾಕಿಸ್ಕೊಂಡು ಏನೋ ಒಂದು ದೊನ್ನೆ ಅಂದ್ರೆ ಏನು ದೊನ್ನೆ, ಆ ಎಲೆನೇ ಆ ಮಗುನ ಮಲಗಿಸಿರೋ ಎಲೆಲೇನೆ ಒಂದು ದೊನ್ನೆ ಮಾಡ್ಕೊಂಡು ಪಾಯಸ ಒಂಚೂರು ಅನ್ನ ಒಂಚೂರು ಹಾಕ್ಕೊಂಡು ತಗೊಂಡು ಹೋಗಿ ಮಗುಗೆ ತಿನ್ನಿಸ್ತಾ ಇದ್ದೆ ನಾನು. ಈ ರೀತಿ ಮಾಡ್ತಾ ಇದ್ದಿದ್ದು. ಆದ್ರೆ ಇವತ್ತು ನನಗೆ ಅನ್ನಿಸ್ತು, ಏನೋ ನಿನ್ನೆ ರಾತ್ರಿನೇ ಅನ್ನಿಸ್ತು, ವ್ಯಾಸರಾಜರು, ನಾನು ಆತೆ ಹೇಳಿದೆ ವ್ಯಾಸರಾಜರು ದಂಡ ಸ್ನಾನ ಮಾಡಿಸ್ತಾ ಇದ್ರು ಅಂತ, ವ್ಯಾಸರಾಜರು, ವಾದಿರಾಜರು, ಪುರಂದರದಾಸರು ಇವರೆಲ್ಲ ಸ್ನಾನ ಮಾಡಿದ್ದಂತಹ ಚಕ್ರತೀರ್ಥ, ಅಷ್ಟು ಪುಣ್ಯ ಇದೆ ಆ ಚಕ್ರತೀರ್ಥಕ್ಕೆ, ಅಷ್ಟು ಪವಿತ್ರವಾಗಿದೆ. ಅಂಥ ಚಕ್ರತೀರ್ಥದಲ್ಲಿ ಮೊದಲು ಮಗುನ್ ಬಿಸಾಕಿ ಆಮೇಲೆ ನಾನು ಬಿದ್ದು ಸಾಯೋಣ ಅಂತ ಅನ್ಕೊಂಡೆ. ಬೆಳ್ಳಂ ಬೆಳಿಗ್ಗೆ ಯಾರೋ ಒಬ್ರು ನಾನು ಮಗು ಜೊತೆ ಮಾತಾಡ್ತಾ ಇರೋದು ನೋಡ್ಕೊಂಡು ಶ್ರೀಹರಿ ಅಂತ ಕೂಗ್ಬಿಟ್ರು, ನನ್ನ ಹತ್ರ ಮಾತಾಡಿದ್ರು ಸ್ವಲ್ಪ ಹೊತ್ತು. ಆಮೇಲೆ ನಾನು ಅಲ್ಲಿಂದ ಬಂದ್ಬಿಟ್ಟೆ. ನಾವು ಸಾಯೋದು ಕೂಡ ಭಗವಂತನಿಗೆ ಇಷ್ಟ ಇಲ್ವೇನೋ ಅಂತ ಅವಳು ತುಂಬ ಅಳಕ್ ಶುರು ಮಾಡ್ತಾಳಂತೆ. ಅವಳು ಮಾತನ್ನು ಕೇಳಬೇಕಾದ್ರೆ ವಿಜಯದಾಸರ ಕಣ್ಣಲ್ಲಿ ಅಳ ಅಳಕ್ ಅವರು ಅಳಕ್ ಶುರು ಮಾಡ್ತಾರಂತೆ. ಯಾಕಂದ್ರೆ he knew, he personally he has experienced that ಇದಲ್ವಾ ಪಾವರ್ಟಿ ಸ್ಟ್ರಿಕನ್ ಕಂಡೀಷನ್. ಅವ್ರದ್ದು ಜೋಳಿಗೆ ಚೀಲ ಎಲ್ಲ ಹರಿದು ಬಿಟ್ಟು ಕಳಿಸ್ಬಿಡೋರು ಅವರು ಭಿಕ್ಷೆಗೆ ಅಂತ ಹೋದ್ರೆ, ತುಂಬಾ ಅವಮಾನ ಮಾಡಿ ಕಳಿಸೋರು ಅವ್ರಿಗೆ, ತುಂಬಾ ಊಟ ಹಾಕ್ತಾ ಇರ್ಲಿಲ್ಲ, ಇದೆಲ್ಲ ಇತ್ತಲ್ವಾ, ಭಿಕ್ಷೆಗೆಲ್ಲ ಅವ್ರಿಗೆ ಹಾಕ್ತಿರ್ಲಿಲ್ವಲ್ಲ. ಆ ಸ್ಥಿತಿ ಏನು ಅನ್ನುವಂಥದ್ದು ವಿಜಯದಾಸರ್ಗೆ ಗೊತ್ತು. He has undergone already. ಅದಕ್ಕೋಸ್ಕರ ಅವರು ತುಂಬಾ ಅಳ್ತಾರಂತೆ, ಅತ್ಬಿಟ್ಟು ಹೇಳ್ತಾರಂತೆ, ಅಮ್ಮ ಆ ಮಗು ಎಲ್ಲಿದ್ದಾನಮ್ಮ, ನಿನ್ ಮಗು ಎಲ್ಲಿದ್ದಾನೆ ತೋರ್ಸು ಅಂತ ಹೇಳ್ತಾರಂತೆ. ತೆಳುವು ಬಟ್ಟೆಲಿ ಪಾಪ ನಾನು ಹೇಳಿದ್ನಲ್ಲ, ಬರೀ ಮೂಗಲ್ಲಿ ಉಸಿರಾಡಕ್ ಮಾತ್ರ ಜಾಗ ಬಿಟ್ಬಿಟ್ಟು ಸುತ್ತಿ ಇಟ್ಟಿರ್ತಾಳಲ್ಲ ಅವಳು, ಆ ನೆಲದ ಮೇಲೆ ಮಲಗಿಸಿರೋ ಮಗುನ್ ನೋಡ್ಬಿಟ್ಟು ಅಳಕ್ ಶುರು ಮಾಡ್ತಾಳಂತೆ, ಬಿಕ್ಕಿ ಬಿಕ್ಕಿ ಅಳ್ತಾಳೆ. ಯಾಕಂದ್ರೆ ಆ ಕಂಡೀಷನ್ ಅಲ್ಲಿ ಇದೆ ಮಗು, ಇವಳು ಕಂಡೀಷನ್ನು ಹಾಗೆ ಇದೆ ಆಯ್ತಾ, ಯಾರು ಇಲ್ವಲ್ಲ, ಹಿಂದೆ ಇಲ್ಲ ಮುಂದೆ ಇಲ್ಲ ಅವರಿಬ್ರನ್ನ ನೋಡೋದಿಕ್ಕೆ, ಯಾರು ಟೇಕ್ ಕೇರ್ ಮಾಡುವಂಥವ್ರು ಇಲ್ಲ. ಹಾಗಾಗಿ ಅವಳಿಗೆ ತುಂಬಾ ಬೇಜಾರಾಗಿ ಅಳ್ತಾ ಇರ್ತಾಳೆ. ಆಗ ದಾಸರೇನ್ ಮಾಡ್ತಾರಂತೆ, ಅದೇ ನಾನು ಹೇಳ್ದಂಗೆ ಅವ್ರಿಗೆ ತುಂಬಾ ಚಿಕ್ಕ ವಯಸ್ಸಲ್ಲಿ ಅವ್ರು ಏನು ಪಾವರ್ಟಿ ಇದ್ರ ಕಂಡೀಷನಲ್ಲಿ ಇದ್ರು ಅದೆಲ್ಲ ಜ್ಞಾಪಕ ಬರಕ್ ಶುರುವಾಗುತ್ತೆ ದಾಸರಿಗೂ ಕೂಡ. ಆಮೇಲೆ ದಾಸರೇನ್ ಮಾಡ್ತಾರಂತೆ, ಆ ಮಗುನ ನನಗೆ ದಾನ ಮಾಡ್ತೀಯ ದಾನ ಮಾಡ್ತೀಯ ಅಂತ ಕೇಳ್ತಾರಂತೆ. ಸಿ, ಯಾರೂ ಆ ಮಗುನ್ ಮುಟ್ಟಕ್ಕೂ ರೆಡಿ ಇಲ್ಲ, ಆ ಮಗು ಪಕ್ಕದಲ್ಲಿರಕ್ಕೂ ರೆಡಿ ಇಲ್ಲ. ಅಂಥ ಮಗುನ ದಾಸರು ಆ ಮಗುನ ನನಗೆ ದಾನ ಮಾಡ್ತೀಯಾ ಅಂತ ಕೇಳ ಕೇಳಿದಾಗ ಈ ತಾಯಿ ಏನನ್ಬೇಕು, ಅವಳು ಸುಮ್ಮನಾಗ್ತಾಳೆ. ಆಮೇಲೆ ಕೈಯಿಂದ ತಾನೇನೆ ಈ ಕೊಲ್ಲಕ್ಕೆ ಹೋಗ್ತಿದ್ನಲ್ಲ ಈ ಮಗುನ, ಇವತ್ತು ಯಾರೋ ಪುಣ್ಯಾತ್ಮ ಬಂದ್ಬಿಟ್ಟು ದಾನ ಮಾಡ್ತೀಯಾ ಅಂತ ಕೇಳ್ತಾ ಇದ್ದಾನಲ್ಲ, ಏನ್ ಅನ್ಬೇಕಿದಕ್ಕೆ ಅನ್ನೋದು ಅವಳಿಗೆ ಗೊತ್ತಾಗಲ್ಲ. ಆಮೇಲೆ ಅವಳು ಯಾವ ಮಹಾತ್ಮನೋ ಏನೋ, ಮೋಸ್ಟ್ಲಿ ಬೆಳಿಗ್ಗೆ ನಾನು ಸಾಯಕ್ಕೆ ಹೋದಾಗ ಬಂದಿದ್ನಲ್ಲ ಅವರೇ ಇದ್ರು ಇರಬಹುದು ಇವರು ಅಂತ ಹೇಳ್ತಾಳಂತೆ.
ಆಮೇಲೆ ದಾಸರೇನು ಮಾಡ್ತಾರಂತೆ, ಅವಳು ಅವಳನ್ನ ಜೊತೆಲಿ ಕರ್ಕೊಂಡು ಹೋಗ್ತಾರೆ. ಅವ್ರು ಒಂದ್ ಕಡೆ ಬಿಡಾರ ಮಾಡಿರ್ತಾರಲ್ಲ, ಒಂದ್ ಕಡೆ ಕ್ಯಾಂಪ್ ಮಾಡಿರ್ತಾರಲ್ಲ, ಆ ಜಾಗಕ್ಕೆ ಕರ್ಕೊಂಡು ಹೋಗ್ಬಿಟ್ಟು ದಾಸರು ಆ ಪಾಪುನ ಚಕ್ರ ತೀರ್ಥಕ್ಕೆ ಕರ್ಕೊಂಬಂದು ಸ್ನಾನ ಮಾಡಿಸ್ತಾರಂತೆ. ಚಕ್ರ ತೀರ್ಥದಲ್ಲಿ ಸೊ ವಿಜಯದಾಸರೇನೆ ವಿಜಯದಾಸರೇನೆ ಸ್ನಾನ ಮಾಡಿಸ್ಬಿಟ್ಟು ಆಮೇಲೆ ಬಿಡಾರಕ್ಕೆ ಬಂದು ಅಲ್ಲಿ ದೇವರ ಎದುರುಗಡೆ ಒಂದು ಮಣೆ ಹಾಕಿ ಆ ಮಣೆಯ ಮೇಲೆ ಮಗುನ ಮಲಗಿಸ್ತಾರಂತೆ. ಮಲಗಿಸ್ಬಿಟ್ಟು ಅವರು ಧನ್ವಂತರಿ ಮಂತ್ರ ಧನ್ವಂತರಿ ಮಂತ್ರನ ಹೇಳ್ತಾ ಏನ್ ಮಾಡ್ತಾರಂತೆ, ಮಗು ತಲೆ ಮೇಲೆ ಕೈಯಿಟ್ಟು ಧನ್ವಂತರಿ ಮಂತ್ರ ಹೇಳ್ತಾ ಹೇಳ್ತಾ ಧನ್ವಂತರಿಗೆ ಮಂಗಳಾರತಿ ಮಾಡಿ ಈ ಕೃತಿನ ರಚನೆ ಮಾಡ್ತಾರೆ. ಇವನ ಪಾಲಿಸಿದರೆ ಎನಗೆ ಪುಣ್ಯ, ಅವನಿಯೊಳಗೆಂದಿಗೂ ನಾನೇ ಧನ್ಯ. ಇವನನ್ನೇನಾದ್ರೂ ನೀನಿವತ್ತು ಕಾಪಾಡ್ಬಿಟ್ಟೆ ಅಂತಂದ್ರೆ ಅದು ನನಗೆ ಪುಣ್ಯ ಅಪ್ಪ, ನೀನು ಕಾಪಾಡ್ಬಿಟ್ಟೆ ಅಂದ್ರೆ, ಅವನಿಯೊಳಗೆ ಅಂದ್ರೆ ಭೂಮಿ ಒಳಗಡೆ ಅಂತ, ನಾನೇ ಧನ್ಯ. ಯಾರಾದ್ರೂ ಹಂಗೆ ಹೇಳೋರಿದಾರ ಪಾಪ, ಅಂತ ಮಗುನ ಇಟ್ಕೊಂಡು ಈ ಹಾಡು ಹೇಳ್ತಾರೆ ಯಾರಾದ್ರೂ? ಇವ್ರು ಹೇಳ್ತಾ ಇದ್ದಾರೆ ವಿಜಯದಾಸರು. ಸೊ ಹಂಗೆ ಹೇಳಿದ್ರಂತೆ. ಈ ಪದ ಹಾಡ್ತಾ ಹಾಡ್ತಾ ಏನ್ ಮಾಡ್ತಾ ಇದ್ರಂತೆ, ಆ ಪಾಪುದು ಕೈ, ಆ ಪಾಪು ಕಾಲು, ಆ ಪಾಪು ಮುಖಾನೆಲ್ಲ ಸವರ್ತಾ ಇದ್ರಂತೆ. ಸವರ್ತಾ ಸವರ್ತಾ ಇದ್ದಂಗೆನೆ ಏನಾಯ್ತಂತೆ ಆಶ್ಚರ್ಯ, ಆ ಪಾಪು ಮೈ ಮೇಲೆ ಏನೇನೆಲ್ಲ ಹುಣ್ಣುಗಳಾಗಿತ್ತಲ್ಲ ಅದೆಲ್ಲಾನು ಗುಣ ಆಗ್ಬಿಡ್ತಂತೆ, ಎಲ್ಲ ಪೂರ್ತಿ ಗುಣ ಆಗ್ಬಿಡ್ತಂತೆ. ಅಷ್ಟು ಚೆನ್ನಾಗಿ ಕಾಣಿಸಕ್ ಶುರು ಮಾಡ್ಬಿಡ್ತಂತೆ ಆ ಮಗು. ಆ ಮಗು ಖುಷಿ ಖುಷಿ ಖುಷಿಯಾಗಿ ಕ ನಗಕ್ ಶುರು ಮಾಡ್ತಂತೆ. ಯೂಶಲ್ ಆಗಿ ಇವಾಗ ನೀನ್ ತೋರಿಸ್ತೀಯಲ್ಲ, ನಿನ್ ತಂಗಿ ಮಾತಾಡ್ಸಿದ್ರೆ ನಗ್ತಾಳಲ್ಲ, ಆ ಥರ ಖುಷಿ ಖುಷಿಯಾಗಿ ನಗಕ್ ಶುರು ಮಾಡ್ತಂತೆ ಆ ಪಾಪು. ಆಮೇಲೆ ದಾಸರಿಗಂತೂ ಹೋ ಜೀವ ಬಂದಂಗಾಯ್ತಂತೆ, ಸದ್ಯ ಮಗು ರೆಡಿ ಆಗ್ಬಿಡ್ತು ಅಂತ. ಅಯ್ಯೋ ಭಗವಂತ ಏನ್ ಕರುಣೆ ತೋರಿಸ್ಬಿಟ್ನಪ್ಪ ನೋಡು, ಧನ್ವಂತ್ರಿ ಸ್ಮರಣೆ ಮಾಡಿದ್ದಾರೆ, ದಾಸರು ಮುಟ್ಟಿದ್ದಾರೆ, ಅಲ್ಲಿ ತನಕ ಆ ಮಗು ಮೈ ಮಗು ಇದ್ದಿದ್ದು ಅದ್ರ ಮೈ ಮೇಲಿರೋ ಹುಣ್ಣುಗಳೆಲ್ಲ ಮಾಯ ಆಗೋಯ್ತಂತೆ. ಆ ಮಗುನ್ ನೋಡ್ತಾ ಇದ್ದಂಗೆನೆ ದೊಡ್ಡವ್ರ ಕೈ ಸೇರ್ಬಿಟ್ಟು ಇಷ್ಟು ಬೇಗ ನಮ್ ಕಷ್ಟ ಪರಿಹಾರ ಆಗೋಯ್ತಲ್ಲ ಅಂತ ಅಮ್ಮಂಗಂತೂ ಭಾರಿ ಖುಷಿ ಅಂತೆ. ನಾವು ಸಾಯ್ಬೇಕು ಅಂತ ಬೆಳಿಗ್ಗೆ ಡಿಸೈಡ್ ಮಾಡಿ ಹೋಗಿದ್ರೆ ಇವ್ರ ಕೈಗೆ ಹೋದ್ರೆ ಅಂದ್ರೆ ಲಕ್ ಚೇಂಜ್ ಆದ್ರೆ ನೋಡಿ ಹೇಗಾಗುತ್ತೆ ಅಂತ. ದಿಸ್ ಇನ್ಸಿ ಇದು ಸೇಮ್ ಸಿಮಿಲರ್ ಇನ್ಸಿಡೆಂಟ್ ಬರುತ್ತೆ ಇದರಲ್ಲಿ ರಾಮಾಯಣದಲ್ಲಿ. ಆಫ್ಟರ್ ಆಲ್ ಅವಳು ಛಾಯಾ ಸೀತೆ, ಆ ಛಾಯಾ ಸೀತೆ ಆದ್ರೂ ಅದು ಆ್ಯಕ್ಟಿಂಗ್ಗೆ. ಅವಳು ಇನ್ನೇನು ನೇಣು ಹಾಕೊಂಡ್ಬಿಡ್ಬೇಕು, ರಾಮ ಎಷ್ಟು ದಿನ ಆಯಿತು ಬಂದೇ ಇಲ್ಲ, ಯಾಕಂದ್ರೆ ಅವ್ನು ಬೇರೆ ಟಾರ್ಗೆಟ್ ಕೊಟ್ಟಿರ್ತಾನೆ, ಇಷ್ಟು ದಿನದಲ್ಲಿ ನೀನು ಬರಲೇ, ನೀನು ಒಪ್ಕೋಬೇಕು ನನ್ನ ಮದುವೆ ಆಗೋದಕ್ಕೆ ಅಂತ. ಅದಕ್ಕೆ ರಾಮ ಬಂದಿಲ್ಲ ಅಂತ ನೇಣು ಹಾಕೊಳಕ್ ಹೋದಾಗ ಹನುಮಂತ ಬರೋದು, ಹನುಮಂತ ದೇವರು ಬರೋದಲ್ಲಿ ಅವನು ಬಂದ್ಬಿಟ್ಟು ರಾಮನ್ ಗುಣಗಾನ ಮಾಡಕ್ ಶುರು ಮಾಡ್ತಾನೆ. ಆಗ ಅವಳು ಹೇಳೋವಂಥ ಮಾತು, ಛೇ ನಾನು ದುಡುಕ್ಬಿಟ್ಟು ಎಂಥ ನಿರ್ಧಾರ ತಗೊಂಡ್ಬಿಡ್ತಾ ಇದ್ದೆ, ಸಾಯ್ಬೇಕು ಅಂತ ಹೊಟ್ಟೋಗ್ಬಿಟ್ಟಿದ್ನಲ್ಲಪ್ಪ ಅಂತ. ಅಂದ್ರೆ ಯಾವುದೇ ಕಾರಣಕ್ಕೂ ಕೂಡ ನಮ್ಮ ದೇಹ ತ್ಯಾಗ ಮಾಡೋದ್ರ ಬಗ್ಗೆ ನಾವು ಯೋಚನೆ ಮಾಡಬಾರ್ದು ಅನ್ನುವಂಥದ್ದನ್ನ ಪಾಠ ಇಲ್ಲಿ ಕಲಿಸ್ಕೊಡ್ತಾ ಇದ್ದಾರೆ. ಯಾಕಂದ್ರೆ ಯಾರು ಯಾವಾಗ ಲಕ್ ಹೆಂಗ್ ತಿರುಗುತ್ತೆ ಹೇಳಕ್ಕಾಗಲ್ಲ. ಇವಳು ಪಾಪ ಸಾಯ್ಬೇಕು ಅಂತ ಹೋಗ್ತಾ ಇದ್ಲು, ನೋಡಿದ್ರೆ ವಿಜಯದಾಸರು ಬಂದು ಕೈ ಹಿಡಿದ್ಬಿಟ್ರು ಅಲ್ವಾ, ಅವ್ರ ಲಕ್ ಚೇಂಜ್ ಆಗೋಯ್ತು. ಅದೇ ರೀತಿ ನಾನೇ ಕೈಯಾರೆ ಈ ಮಗುನ ಕೊಂದು ಬಿಡ್ತಾ ಇದ್ನಲ್ಲ ಅಂತ ಹೇಳ್ಬಿಟ್ಟು ತಾಯಿ ತುಂಬಾ ತುಂಬ ಮಿಡ್ಕಾಡ್ಬಿಡ್ತಾಳಂತೆ. ಆಗ ವಿಜಯದಾಸರು ತಪಸ್ಸು, ಆ ಸಿದ್ಧಿ, ಅದನ್ನೆಲ್ಲ ಅವಳು ಎಷ್ಟು ಭಕ್ತಿ ಮಾಡಿದ್ಲೋ ಅದು ಅವಳಿಗೆ ಗೊತ್ತು. ನಾವು ಯಾರು even we can not even imagine because we are not in her condition ಅಲ್ವಾ. ಆಮೇಲೆ ಕೈ ಜೋಡಿಸಿ ಅವಳು ನಿಂತಿದ್ಲಂತೆ. ಆಗ ವಿಜಯದಾಸರು ಅವ್ರ ಹೆಂಡ್ತಿನ ಕರೀತಾರಂತೆ, ಅರಳಮ್ಮ ಅಲ್ವಾ ಅವ್ರ ಹೆಂಡತಿ, ಅರಳಮ್ಮನ್ ಕರೀತಾರಂತೆ. ಅರಳಮ್ಮ ಬರ್ತಾರಂತೆ ಅಲ್ಲಿ. ಅಲ್ಲಿ ಮಂಗಳಾರತಿ ಮಾಡಿರ್ತಾರೆ ತಾನೆ, ಆಗ್ತಾನೆ ಧನ್ವಂತರಿಗೆ. ಆ ಮಂಗಳಾರತಿನ ತಗೊಂಡ್ಬಿಟ್ಟು ಏನು ಅಂತ ಕೇಳ್ತಾಳಂತೆ. ಆಗ ಆ ಮಗುನ ಅವ್ರ ಹೆಂಡತಿ ಕೈ ಕೊಡ್ತಾರಂತೆ, ಧನ್ವಂತ್ ಆ ಪಾಪುನ ಹೆಂಡತಿ ಕೈ ಕೊಟ್ಬಿಟ್ಟು, ನೋಡು ಇನ್ಮೇಲಿಂದ ಇವಳಿದಾಳಲ್ಲ ಈ ಮಗುದು ಅಮ್ಮ, ಅವಳು ನಿನ್ನ ಅಕ್ಕ ಅಂತ ಅನ್ಕೋಬೇಕು. ಈ ಪಾಪು ಏನಿದೆ ಅದು ನಮ್ಮ ಶೇಷದಾಸ, ಯಾಕಂದ್ರೆ ನಾನು ಹೇಳಿದೆ ಶೇಷಗಿರಿದಾಸ ಹುಟ್ಟಿರ್ತಾರೆ ಅಂತ, ಮಗು ಹುಟ್ಟಿರ್ತಾನೆ ಅಂತ. He was four year old then. ಅವನಿಗೆ ಇವನೇನಾಗಬೇಕು, ತಮ್ಮ ಆಗಬೇಕು, ಆ ಥರ ನೀನು ನೋಡ್ಕೋಬೇಕು ಅಂತ ಹೇಳ್ತಾರಂತೆ. ನೋಡು, ಎಲ್ಲೂ ಪಾಪ ರಿಲೇಷನ್ನೇ ಇಲ್ಲ ಅವ್ರಿಗೆ. ಅಮ್ಮ ಇದ್ದವಳು ತೀರು ಹೋಗ್ಬಿಟ್ಲು, ಯಾರೂ ರಿಲೇಟಿವ್ಸ್ ಇಲ್ಲ, ಗಂಡನ ಮನೆಯಿಂದ ಹೊರಗೆ ಹಾಕ್ಬಿಟ್ರು. ದಾಸರು ಸ್ವಂತ ಅವ್ರ ಹೆಂಡ್ತಿನ ಕರೆದು ಹೇಳ್ತಾರಂತೆ, ಇನ್ಮೇಲಿಂದ ಈ ತಾಯಿ ನಿನ್ನ ಅಕ್ಕ ಇದ್ದಂಗೆ, ಈ ಮಗು ನಮ್ಮ ನಮ್ಮ ಪಾಪುಗೆ ತಮ್ಮ ಇದ್ದಂಗೆ ಅಂತ ಹೇಳ್ಬಿಟ್ಟು ನೀನು ಚೆನ್ನಾಗಿ ನೋಡ್ಕೋಬೇಕು ಇವರಿಬ್ಬರನ್ನ ಅಂತ ಹೇಳಿ ಅವ್ರ ಕೈಗೆ ಜವಾಬ್ದಾರಿನ ಒಪ್ಪಿಸ್ತಾರಂತೆ. ಆಯ್ತು ಅಂತ ಇದು ಮಾಡ್ತಾರೆ. ಆಮೇಲೆ ಎಲ್ಲರೂ ತೀರ್ಥ ಪ್ರಸಾದ ಎಲ್ಲ ಸ್ವೀಕಾರ ಮಾಡ್ತಾರೆ. ಇಷ್ಟೆಲ್ಲ ಆಗ್ಬೇಕಾದ್ರೆ ದಾಸರು ಗಿಂಡಿಲಿ ತೀರ್ಥ ಕೊಡ್ತಾ ಒಂದ್ ಕಡೆ ಸುಮ್ಮನೆ ನಿಂತು ಬಿಟ್ಟಿದ್ದು, ಆಮೇಲೆ ಆ ಹೆಂಗ್ಸ್ ಜೊತೆ ಏನೋ ಮಾತಾಡ್ತಾ ಇದ್ದಿದ್ದು, ಮಾತಾಡ್ಬಿಟ್ಟು ಚಕ್ರತೀರ್ಥಕ್ಕೆ ಅದ್ ಯಾರನೋ ಒಂದು ಬಟ್ಟೆ ಸುತ್ತಿತ್ತಪ್ಪ, ಆ ಬಟ್ಟೆನ ಹಿಡ್ಕೊಂಡು ಹೋಗ್ತಾ ಇದ್ದಿದ್ದು, ಇದೆಲ್ಲ ಜನ ಸ್ವಲ್ಪ ದೂರದಿಂದನೇ ಅಬ್ಸರ್ವ್ ಮಾಡಿದ್ದಾರೆ. ಅಲ್ಲಿಂದ ಫಾಲೋ ಬೇರೆ ಮಾಡ್ಕೊಂಡ್ ಬಂದಿದ್ದಾರೆ ಒಂದಷ್ಟು ಜನ, ಏನಾಗ್ತಾ ಇದೆ ಅಂತ ನೋಡೋದಕ್ಕೆ. ಆಮೇಲೆ ದಾಸರು ಮಣೆ ಮೇಲೆ ಮಲಗಿಸಿದ್ದು ಆ ಪಾಪುನ, ಧನ್ವಂತ್ರಿ ಮಂತ್ರ ಹೇಳ್ಬಿಟ್ಟು ಪಾಪು ಮೈ ಮೇಲೆಲ್ಲ ಅಲ್ಲಾಡ್ಸಿ ಕೈ ಅಲ್ಲಾಡ್ಸಿದ್ದಕ್ಕೆ ಅದೆಲ್ಲ ಹುಷಾರಾಗಿದ್ದು, ಅದನ್ನೆಲ್ಲ ನೋಡ್ಬಿಟ್ಟು ಆ ಮಗುನ ನೋಡ್ತಾ ಇದ್ದಾರಂತೆ, ದರ್ಶನ ಮಾಡ್ತಾ ಇದ್ದಾರಂತೆ. ಅವ್ರಿಗೆ ತಡಿಯಕ್ಕಾಗ್ಲಿಲ್ವಂತೆ ಸಂತೋಷ ಬೇರೆ ಜನಗಳಿಗೆ. ಅಷ್ಟು ಕ್ಯೂಟ್ ಆಗಿತ್ತಂತೆ ಆ ಮಗು, ತುಂಬಾ ತುಂಬಾ ಕ್ಯೂಟ್ ಆಗಿತ್ತಂತೆ ನೋಡೋದಕ್ಕೆ, ಅಷ್ಟು ಸುಂದರವಾಗಿದ್ದಂತೆ ಅವನು. ಅದಕ್ಕೋಸ್ಕರ ಅವನಿಗೆ ಜನಾನೇ ನಾಮಕರಣ ಮಾಡ್ಬಿಟ್ರಂತೆ ಮೋಹನ. ಮೋಹನ ಅಂದ್ರೆ ವೆರಿ ಅಟ್ರಾಕ್ಟಿವ್ ಅಂತ ಆಯ್ತಾ, ಮೋಹನ ಅಂತ ಅವರೇ ಹೆಸರಿಟ್ರಂತೆ, ಅವರೇ ಮೋಹನ. ಆ ನಮ್ಮ ವಿಜಯದಾಸರಿಗೆ ಅವರು ಸಾಕು ಮಗ ಆಗಿದ್ರಿಂದ ಮೋಹನ ದಾಸ ಅಂತ ಅವ್ರ ಹೆಸರಾಯ್ತು. ಸೊ ಆ್ಯಕ್ಚುಲಿ ಅವ್ರ ಹೆಸರು ವರದ ಅಂತ, ಮೋಹನ ದಾಸ ಅಂತ ಜನ ಕರೆಯಕ್ಕೆ ಶುರು ಮಾಡಿ ಶುರು ಮಾಡಿ ಶುರು ಮಾಡಿ ಇವತ್ತಿಗೂ ಕೂಡ ನಾವೆಲ್ಲ ಅವ್ರನ್ನ ಮೋಹನ್ ದಾಸರು ಅಂತಾನೆ ಅಡ್ರೆಸ್ ಮಾಡ್ತೀವಿ. ಸೊ ಯಾಕೆ ವಿಜಯದಾಸರು ಅವನಿಗೆ ವರದ ಅಂತ ಇಟ್ರು ಅಂದ್ರೆ, ತುಂಬಾ ಹಿಂದೆ ಪುರಂದರದಾಸರ ಕಾಲದಲ್ಲಿ, ಅಂದ್ರೆ ವಿಜಯದಾಸರು ಗುರುಮಧ್ವಪತಿ ಆಗಿದ್ದಾಗ, ಸಣ್ಣ ಆಗಿದ್ದಾಗ, ಆಗ ಒಂದ್ಸರಿ ವರ ಕಂಚಿ ವರದಕ್ಕೆ ಹೋಗಿದ್ರಂತೆ ಪುರಂದರದಾಸರ ಜೊತೆಗೆ. ಆಗ ಪುರಂದರದಾಸರು ಎರಡನೇ ಮಗ, ಆ ವರದ ವರದ ಪುರಂದರ ವಿಠಲ ಅಂತ, ಅವರು ವರದಪ್ಪ ಅಂತ ಕರಿತಾ ಇದ್ರಂತೆ ಅವನ ಹೆಸರನ್ನ, ವರದಪ್ಪ. ಅವನು ಅಂಕಿತನಾಮ ವರದ ಪುರಂದರ ವಿಠಲ ಅಂತ. ಅವನಿಗೆ ಇದ್ದಕ್ಕಿದ್ದಂಗೆ ಹುಷಾರಿಲ್ದಂಗೆ ಆಗೋಯ್ತಂತೆ. ನೋಡಿದ್ದು ಡಾಕ್ಟರ್ ಚೆಕ್ ಮಾಡಿ ಹೇಳಿದ್ರಂತೆ, ಇನ್ನೊಂದು ಟೂ ಡೇಸ್ ಅಷ್ಟೇ ಅವನು ಉಳಿಯೋದಿಲ್ಲ, ಹೊಟ್ಟೋಗ್ಬಿಡ್ತಾನೆ ಅಂತ. ಆಗ ಅವ್ರು ಹೇಳಿ, ಅವರು ಕಂಚಿ ವರದನ ಹತ್ರ ಬೇಡ್ಕೊಂಡ್ರಂತೆ, ಹೇ ವರದ, ನಿನ್ನ ಸ್ಥಾನಕ್ಕೆ ಬಂದಿದ್ದೀನಿ ನಾನು, ಈ ಮಗುನ ನೀನ್ ರಕ್ಷಣೆ ಮಾಡದೆ ಇನ್ಯಾರು ರಕ್ಷಣೆ ಮಾಡ್ತಾರೆ, ಇವನ್ ಸಾಧನೆ ಆಗೋದ್ ಬೇಡವಾ, ಹಾಗಾದ್ರೆ ಈಗಲೇ ಕರ್ಸ್ಕೊಂಡ್ಬಿಟ್ರೆ ಅವ್ನ ಸಾಧನೆ ಹೇಗಾಗುತ್ತೆ, ನೀನೇ ಕಾಪಾಡಬೇಕು ಅಂತ ಹೇಳಿದಾಗ ಮಗು ಇದ್ದಕ್ಕಿದಂಗೆ ರೆಡಿ ಆಗ್ಬಿಡ್ತಂತೆ. ಆ ಇನ್ಸಿಡೆಂಟ್ನ ಜ್ಞಾಪ್ಸಕ್ಕೇನೋ ಅನ್ನೋರ್ ಥರ ಸಿಮಿಲರ್ ಇನ್ಸಿಡೆಂಟ್ ಅಲ್ವಾ, ಅದೇ ಥರ ಮಗು ಮೈಯೆಲ್ಲ ಹುಣ್ಣಾಗಿತ್ತು, ಮಗುಗೆ ಹುಷಾರಿರ್ಲಿಲ್ಲ.
ಅಮ್ಮ ಸಾಯಿಸ್ಬೇಕು ಅಂತ ಹೋಗ್ತಾ ಇದ್ಲು, ಆಗ ಇವ್ರು ಕರ್ಕೊಂಬಂದು ಆ ಮಗುನ ಚೆನ್ನಾಗಿ ಮಾಡ್ಬಿಟ್ರಲ್ವಾ, ಅದಕ್ಕೆ ಅವತ್ತು ಆ ಇನ್ಸಿಡೆಂಟ್ ಜ್ಞಾಪಕ ಇರಲಿ. ಯಾವಾಗ್ಲೂ ವರದ ವರದ ಅಂತ ಕರೆದಾಗ್ಲೆಲ್ಲ ವಿಜಯದಾಸರಿಗೆ ಏನಂತ ಜ್ಞಾಪಕ ಆಗ್ಬೇಕು? ಪುರಂದರದಾಸರು ಕಂಚೀಲಿ ಆ ಇನ್ ಅದನ್ನ ನಡೆಸಿದ್ರಲ್ಲ, ವರದಪ್ಪನಿಗೆ ಯಾವ ರೀತಿ ಚೆನ್ನಾಗಿ ಮಾಡಿದ್ರಲ್ಲ, ಆ ಇನ್ಸಿಡೆಂಟ್ ಜ್ಞಾಪಕ ಆಗ್ಬೇಕು ಅನ್ನೋ ಕಾರಣಕ್ಕೋಸ್ಕರ ವರದ ಅಂತಾನೆ ಕರಿತಾ ಇದ್ರಂತೆ ಆ ಮಗುಗೆ. ಬೇರೆಯವರೆಲ್ಲ ಮೋಹನದಾಸ ಅಂತ ಕರಿತಾ ಇದ್ರು ಕೂಡ ವರದ ಅಂತ ವಿಜಯದಾಸರು ಕರಿತಾ ಇದ್ರು ಆ ಪಾಪುಗೆ. ಸೊ ಆ ರೀತಿ ಮಾಡಿಕೊಂಡು ವಿಜಯದಾಸರು ಆ ಮಗುಗೆ ನೋಡ್ಕೊಂಡಿದ್ದಂತ ಇದು. ಅವತ್ತಿಂದ ವಿಜಯದಾಸರು ಸಾಕು ಮಗ ಅಂತ ಕರೆಸ್ಕೋತಾರೆ ಮೋಹನದಾಸರು. ಸೊ ಮೋಹನದಾಸರು ವಿಜಯದಾಸರು ಇದು ಬೃಂದಾವನ ಎಲ್ಲಿದೆ, ಚಿಪ್ ಚಿಪ್ಪಗಿರಿಲಿ, ಅಲ್ಲೇನೆ ಮೋಹನದಾಸರದು ಬೃಂದಾವನ ಕೂಡ ಇದೆ, ಅಲ್ಲೇ ಪಕ್ಕದಲ್ಲಿ. ಒಂದು ತುಂಬಾ ಮುಂದೆ ಒಂದ್ ಕಡೆ ಮೋಹನ್ ದಾಸರು ಹೇಳ್ತಾರೆ, ನನಗೆ ಮುಂದಿನ ಜನ್ಮ ಅನ್ನೋವಂಥದ್ದು ಏನಾದ್ರೂ ಇತ್ತು ಅಂತಂದ್ರೆ ವಿಜಯದಾಸರ ಮನೆಯಲ್ಲಿ ನಾನು ಹುಟ್ಟಬೇಕು, ಅವ್ರ ರಿಲೇಟಿವ್ ಆಗ್ಬೇಕು, ಆಹಾ ಅದೆಲ್ಲ ಬೇಡ, ಅವ್ರ ಮಕ್ಕಳಾಗ್ಬೇಕು ಬೇಡ, ಅವ್ರ ಮನೆ ಕುನ್ನಿಯಾಗೆನ್ನ ಮಾಡು ಅಂತ ಹೇಳ್ತಾರೆ. ಅಂದ್ರೆ ಅವ್ರ ಮನೆ ನಾಯಾಗಾದ್ರೂ ಹುಟ್ಟಿಸ್ಬಿಡು, ನನಗೆ ಅಕಸ್ಮಾತ್ ಅಷ್ಟೊಂದು ಪುಣ್ಯ ಇಲ್ಲ, ಅವ್ರ ಮನೇಲಿ ನಾನು ಆ್ಯಸ್ ಅ ರಿಲೇಟಿವೋ ಅಥವಾ ಆ್ಯಸ್ ಅ ನನ್ನ ಮಗನೋ ಮಗಳೋ ಆಗಿ ಹುಟ್ಟು ಬರಕ್ಕೆ ನನಗಿಲ್ಲ ಅಂತಂದ್ರೆ ಅವ್ರ ಮನೆ ನಾಯಾಗಾದ್ರೂ ಹುಟ್ಟಿಸ್ಬಿಡಪ್ಪ, ಅವ್ರ ಮನೇಲಿ ಅವ್ರನ್ನ ನೋಡ್ಕೊಂಡಾದ್ರೂ ಇರ್ತೀನಿ ನಾನು ಅಂತ ಹೇಳ್ತಾರೆ. ಒಂದು ಕೃತಿ ರಚನೆ ಮಾಡ್ತಾರೆ ಆ ಲೆವೆಲಲ್ಲಿ. ಮುಂದೆ ಅವ್ರನ್ನ ತುಂಬ ಬೇರೆ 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 ಇನ್ಸಿಡೆಂಟ್ಗಳಲ್ಲಿ we will see as we go on ಯಾವ ರೀತಿ ರಕ್ಷಣೆ ಮಾಡಿದ್ರು ಅಂತ. ಇದು ವಿಜಯದಾಸರು ತೋರಿಸಿದಂತಹ ಕರುಣೆ. ಹೇಗೆ ತಾಯಿ ಮತ್ತೆ ಮಗು ಮೇಲೆ ಕರುಣೆ ತೋರಿಸ್ಬಿಟ್ಟು ವಿಜಯದಾಸರು ಯಾವ ರೀತಿ ಕಾಪಾಡಿದ್ರು ಆ ಮೋಹನ್, ಆ ಪಾಪುನ, ಅವನಿಗೆ ಏನಂತ ಹೆಸರಿಟ್ರು ಊರಿನ ಜನ, ವಿಜಯದಾಸರು ಏನಂತ ಹೆಸರಿಟ್ರು ಅನ್ನುವಂಥದ್ದನ್ನ ಇವತ್ತಿನ ಕಥೆಯಲ್ಲಿ ನಾವು ನೋಡಿದ್ವಿ. ಹ್ಮ್ ಶ್ರೀಕೃಷ್ಣ ಅರ್ಪಣ ಮಸ್ತು.
ಶ್ರೀಕೃಷ್ಣ.
ಶ್ರೀಕೃಷ್ಣ.